ಸೊ ಅದಕ್ಕೆ Hassan is very very much new. Gucci spelling ಹೇಳು.
ನಾನು 5 ಲಕ್ಷ ಶರ್ಟು, 10 ಲಕ್ಷದ ಪ್ಯಾಂಟು.
ಮಾಡೋದು.
ಕಾಕ್ಟೇಲ್ ನೈಟ್ ತುಂಬ ಚೆನ್ನಾಗಿತ್ತು. ಸೊ that next day ಬೀಗ್ರೂಟಕ್ಕೆ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ.
ನಾನು ಮದುವೆ ಆದ್ಮೇಲೆ ಚಾನ್ಸೇ ಇಲ್ಲ, ಡೇ ಕೇರೆ ಮಾಡಲ್ಲ, ಅವೆಲ್ಲ ಸುಳ್ಳು.
ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ. ಸೊ ನಾವು ಒಬ್ಬರೇ ಇದ್ದಾಗ ನಾವು ಅಮ್ಮ ಅಜ್ಜ ಅನ್ಕೊಳ್ತಾರೆ ಅಷ್ಟು ಎಲ್ಲ.
ನಿಮ್ಮ ತಾಯಣೆ ನಿಜ.
ನಾನೇನು
ನೀವು ಕೂಡ ಅದಕ್ಕೆ ನಾದ್ನಿ ಹಿಂಗೆ ಇರಿ. ಏನಾದರೂ ನಿಮ್ಮ ತಂಗಿ ಲವ್ ಮಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ?
ಹೆಂಡ್ತಿ ತಂಗಿಂದಿರು ಚೆನ್ನಾಗಿದ್ರೆ ನಮ್ಮ ಲೈಫ್ ಆರಾಮ್.
ಅದಕ್ಕೆ ಹೊಸ ಮನೆಗೆ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಂಡ್ರಿ ಇಬ್ರು?
ನಾವು ಗೌಡ್ರೆ.
ಏನಕ್ಕೆ ಕೇಳ್ತಾ ಇದ್ದೀನಿ ಗೊತ್ತಾ? ಒಂದು 100 ಜನ ಈ ಕ್ವಶನ್ ಕೇಳಿದಾರ, ಅದಕ್ಕೆ ಹೇಳ್ಬಿಡು.
100 ಜನಕ್ಕೂ ಹೌದು.
House husband.
ತಿಲಕಣ್ಣ ನಿಮ್ಮ real brother?
Love you too Mithila.
We love you too.
ಅವರೇ ಪಾಸ್.
Passing marks ಏನಾದರೂ ಇದೆಯಾ? ಸರಿ, ಫ್ಯಾನ್ ಹಾಕೊಂಡ್ಬಿಡ್ತೀನಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆ ಫ್ಯಾನ್ದೇ ಸೌಂಡ್ ಬರಬೇಕು ಅಂತನಾ ಅರ್ಧ ವ್ಲಾಗಿಗೆ?
ಇಲ್ಲ ಇಲ್ಲ, ನಮ್ದು ಇದು ಸೌಂಡ್ಲೆಸ್. ನೀರು ಕುಡಿದು ಬಿಡ್ತೀನಿ ಲಾಸ್ಟು.
ಅಮ್ಮ, ಅದಕ್ಕೆ ಹೆಂಗ್ ಸಹಿಸ್ಕೊತಿದ್ದೀರ ನಮ್ಮ ಅಣ್ಣನ್ನ?
ತುಂಬ ಕಷ್ಟಪಟ್ಟು ಇದ್ದೀವಿ.
ಹೇಳಲೇಬೇಕು.
ಬಾ ಅಣ್ಣ, ಲೇಟ್ ಆಗ್ತಿದೆ. ಒಂದು 100ನೇ ಸಲ ಎದ್ದೋಗಿರೋದಿದು.
ಹ್ಞೂ
ನೀರು ಕುಡ್ಸ ಆನ್ಸರ್ ಕೊಡು ಈಗ, ಓಕೆನಾ?
ಹ್ಞೂ ಹೇಳು.
ಹಲೋ ಗಾಯ್ಸ್, ನಮಸ್ಕಾರ. Welcome back to another new vlog of
MG.
MG.
Yes. So ನಾನು ಯಾವಾಗಲೂ ಇನ್ಸ್ಟಾಗ್ರಾಮಲ್ಲಿ Q&A ಹಾಕ್ದಾಗ ಎಲ್ಲರೂ ನಮ್ಮ ಅಣ್ಣ ಅತ್ತಿಗೆ ಬಗ್ಗೆ ಇಷ್ಟು ಕ್ವಶನ್ಸ್ಗಳನ್ನ ಕೇಳ್ತಿರ್ತೀರ. ಸೊ ಇವತ್ತು ಎಸ್ ಹಾಗೆ ಸಪ್ರೇಟ್ ವ್ಲಾಗ್ ಮಾಡಿ ಅಂತೆಲ್ಲ ಹೇಳ್ತಿರ್ತೀರಾ. So finally the time is here. So ಇವತ್ತು ನಮ್ಮಣ್ಣ ಅದಕ್ಕೆ ಫ್ರೀ ಇಲ್ಲ ಅಂತಂದರು, ಪಾಪ ನನಗೋಸ್ಕರ ಫ್ರೀ ಮಾಡಿಕೊಂಡು ವ್ಲಾಗಿಗೆ ಬಂದಿದ್ದಾರೆ. ಸೊ ಇವತ್ತು ನಮ್ಮಣ್ಣ ಅದಕ್ಕೆ ನೀವು ಕೇಳಿರೋವಂಥ ಕ್ವಶನ್ಸ್ನ ನಾನು ಕೇಳ್ತಿದ್ದೀನಿ. ಆ್ಯಂಡ್ ಆಲ್ಸೋ ಇದು ಈ ವ್ಲಾಗಿಗೆ ನಮ್ಮ ಅಕ್ಕನೂ ಕೂಡ ಇರಬೇಕಿತ್ತು, ಬಟ್ ಅಕ್ಕ ಬಾವ ಇಬ್ಬರು ಬ್ಯಾಂಗ್ಳೂರ್ ಹೋದರು, ಹಂಗಾಗಿ ಅಕ್ಕನ ಆ್ಯಬ್ಸೆನ್ಸು. ಸೊ ಹಾಗಾಗಿ ಇವರಿಬ್ಬರ ಜೊತೆ ಮಾಡ್ತಿದ್ದೀನಿ. ಶ್ಯೂರ್ ನಮ್ಮ ಅಕ್ಕನ ಜೊತೆ ಇನ್ನೊಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಅವಳಿಗೆ ಕೇಳಿರೋವಂಥ ಕ್ವಶನ್ಸ್ನ ಅವಳ ಕೈಲೇ ಆನ್ಸರ್ ಮಾಡಿಸ್ತೀನಿ. ಓಕೆ, ಈಗ ಶುರು ಮಾಡೋಣವಾ? ಆಲ್ಸೋ ನೀವಿಬ್ಬರು ಕೂಡ ನಾನು ಕೇಳೋವಂಥ ಕ್ವಶನ್ಸ್ಗೆ, ನಾನು ಕೇಳೋ ಅಂಥದ್ದಲ್ಲ, ನಮ್ಮ ಆಡಿಯನ್ಸ್ ಕೇಳಿರೋವಂಥ ಕ್ವಶನ್ಸ್ಗೆ ಹಾನೆಸ್ಟಾಗಿ ಆನ್ಸರ್ಸ್ ಕೊಡಬೇಕು. ಓಕೆನಾ?
Done done.
done.
Passing ಮಾರ್ಕ್ಸ್ ಏನಾದರೂ ಇದೆಯಾ?
Tilak ಅವರೇ, ಪಾಸ್ ಕ್ವಶನ್ ಹೋಗೋಣ. ನಿಮ್ಮಣ್ಣ ಅದಕ್ಕೆ ಫಸ್ಟ್ ಎಲ್ಲಿ ಮೀಟ್ ಮಾಡಿದ್ದು?
Third wave coffee.
Third wave coffee.
ಏನು ಕಾಫಿ ಶಾಪ್ಗೆ ಹೋಗಿದ್ರಿ?
ನಾವು ಕಾಫಿ ಒಂದೇ ಕುಡಿಯೋದಲ್ಲ.
First meet ಅಲ್ಲ,
ಇನ್ನೇನು ಕುಡಿಯಲ್ವಾ? ಅದಕ್ಕೆ ವೈ ಥರ್ಡ್ ವೇವ್ ಕಾಫಿ? ಇದು ನನ್ನ ಕ್ವಶನ್, ಆಡಿಯನ್ಸ್ ಎಲ್ಲ.
ಅವ್ರಿಗೆ ಹತ್ರ ಇತ್ತು ಅಂತ.
ಓಕೆ, ಯಾವ ಯಾವ ಏರಿಯಾದಲ್ಲಿ ಮೀಟ್ ಮಾಡಿದ್ದು?
Sahakar Nagar.
ಓ, ಸಹಕಾರ ನಗರಲ್ಲಿ. ಓಕೆ ಓಕೆ, ಥರ್ಡ್ ವೇವ್ ಕಾಫಿಲಿ ಅವ್ರು ಫಸ್ಟ್ ಮೀಟ್ ಮಾಡಿದ್ದು. ನೆಕ್ಸ್ಟ್ ಕ್ವಶನ್ ಅಲ್ಲ, ಮಿಥಿಲಾ ಕಳಿಸಿರೋದು, ನನ್ನ ಬೆಸ್ಟ್ ಫ್ರೆಂಡ್. ಅಣ್ಣ ಅದಕ್ಕೆ ಮಿಥಿಲಾ ಲವ್ಸ್ you ಅಂತ ಕಳಿಸಿದಾಳೆ. ಸೊ ಏನಂತ ಹೇಳ್ತೀರಾ ಮಿಥಿಲಾಗೆ?
Love you too Mithila.
We love you too.
We love you too ಅಂತೆ. ಸೊ ಅಣ್ಣ, ಇದು ನಿನಗೆ next question.
ಹಾಂ,
More than like 20+ questions ಇದೆ.
ಹ್ಞೂ,
ತಿಲಕ್ ಅಣ್ಣ ನಿಮ್ಮ ರಿಯಲ್ ಬ್ರದರ?
ಹೌದು, ರಿಯಲ್ ಸಿಸ್ಟರ್ ಇವರು.
<laughs> ಎಸ್ ಗೈಸ್, ನನ್ನ ರಿಯಲ್ ಬ್ರದರ್, ನನ್ನ ರಿಯಲ್ ಸಿಸ್ಟರ್. ಓಕೆ, ಅದ್ರದ್ದು ಬಗ್ಗೆ ನಾನು ಏನು ನೆಕ್ಸ್ಟ್ ಡೀಟೇಲಾಗಿ ಹೇಳ್ತೀನಿ. ನೆಕ್ಸ್ಟ್ ಕ್ವಶನ್ ನಮ್ಮ ಅತ್ತಿಗೆಗೆ. ಅದಕ್ಕೆ ಲೈಕ್ ಆಡಿಯನ್ಸು ಹೆಂಗಾಗಿದ್ದಾರೆ ಅಂದರೆ, ಅದಕ್ಕೆ ನಾನು ಅದಕ್ಕೆ ಅದಕ್ಕೆ ಅಂದು ಅವರು ನಿಮ್ಮನ್ನು ಅದಕ್ಕೆ ಅಂತಲೇ ಕರೀತಾರೆ. ಸೊ ಅದಕ್ಕೆ ಮತ್ತು ನಿಮ್ಮದು, ನಂದು ನಿಮ್ಮದು ಬಾಂಡ್ ಹೆಂಗಿದೆ ಅಂತ ಆಡಿಯನ್ಸ್ ಕೇಳ್ತಿದ್ದಾರೆ.
ಹಾಂ ಹಾಂ ಹಾಂ,
ತುಂಬ ಚೆನ್ನಾಗಿದೆ, ಇಬ್ಬರು ಚೆನ್ನಾಗಿ ಖುಷಿಯಾಗಿದ್ದೀವಿ. ಅತ್ತಿಗೆ ನಾದಿನಿಗಿಂತ ಫುಲ್ ಫನ್ನಾಗಿ ಮಾತಾಡ್ಕೊಂಡಿರ್ತೀವಿ. ಸೊ ಖುಷಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ.
ಎಸ್ ಗೈಸ್, ಟಚ್ ವುಡ್, ನಾವಿಬ್ಬರು ಚೆನ್ನಾಗಿದ್ದೀವಿ, ಲೈಕ್ ಸಿಸ್ಟರ್ಸ್ ಫೀಲಲ್ಲೇ ಇದ್ದೀವಿ. ಸೊ ಯಾ, ಇದ್ರ ಬಗ್ಗೆ ಇನ್ನೊಂದೆರಡು ಕ್ವಶನ್ಸ್ ಕೇಳಿದ್ರೆ ಆಗಿನ್ನ ಕ್ಲಿಯರಾಗಿ ಆನ್ಸರ್ ಮಾಡ್ತೀನಿ. ಸದ್ಯಕ್ಕೆ ತುಂಬಾ ಖುಷಿ ಖುಷಿಯಾಗಿ ಚೆನ್ನಾಗಿ ಅದಕ್ಕೆ ನಾದ್ನೀರು ಇದ್ದೀವಿ. Next question, even with Sreeja also ನಾವು ಮೂರು ಜನನೂ ಚೆನ್ನಾಗಿದ್ದೀವಿ. ನೆಕ್ಸ್ಟ್ ಕ್ವಶನ್, ಅದಕ್ಕೆ ಜಾಬ್ ಏನು ಆ್ಯಂಡ್ ಅಣ್ಣ ಜಾಬ್ ಏನು?
ನಾನು ITಯಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಣ್ಣ,
ಎಳೆ ಮಗು.
ಓ, ನನಗೂ ಮೈಕ್ ಕೊಡ್ತೀಯಾ ಅನ್ಕಂಡೆ.
ಪ್ರ್ಯಾಂಕ್ ಆಗಿದ್ದಾರೆ.
ಅವನಿಗೆ ಆ್ಯಕ್ಚುಲಿ ಮೈಕ್ ಚೇಂಜ್ ಮಾಡೋಣ ಅನ್ಸುತ್ತೆ, ಅದಕ್ಕೆ ಕಾನ್ಸ್ಟೆಂಟಾಗಿ ಇಡೋಣ, ಇವನಿಗೆ ನಾನೇ ಇಡ್ತೀನಿ, ಇಲ್ಲಾಂದ್ರೆ ಇವ್ನು ನಿದ್ದೆ ಮಾಡ್ತಾನೆ ಗೈಸ್.
ಹ್ಞೂ,
ನೀರು ಬೇಡ, ಅದಕ್ಕೆ ನೀವು ಹಾಕೊಂಬಿಡಿ. ಅದಕ್ಕೆ ಆಮೇಲೆ ನೀವು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡಿ ಅಣ್ಣನ ಥರ. ಅವ್ನಿಗೆ ಮೈಕ್ ಏನು ಕೊಟ್ಟು ಹಾಕಿದ್ದು ಗೊತ್ತಾ, ನಾವಿಬ್ರು ಹಿಂಗೆ ಕೋಆರ್ಡಿನೇಟ್ ಮಾಡ್ಬೋದು ಅಂತ. ಇವ್ನು ನೋಡಿದ್ರೆ ನಿದ್ದೆನೇ ಮಾಡ್ತಾ ಇದ್ದಾನೆ. ಓಕೆ ಅಣ್ಣ, ನೆಕ್ಸ್ಟ್ ನಿಂಗೆ ಕೇಳಿರೋದು, ಏನು ವರ್ಕ್ ಮಾಡ್ತಿದ್ಯಾ ಅಣ್ಣ ನೀನು, ಏನು ಜಾಬ್ ಮಾಡ್ತಿದ್ಯಾ?
ನಾವು ಏನಕ್ಕೆ ವರ್ಕ್ ಮಾಡೋದು? ನಾವು ಮನೆ ಕೆಲಸ
House husband,
ಕೊಡೋದು.
House husband,
ನಾನು house maker.
house husband, house maker ಅಲ್ಲ,
house maker.
ಎರಡು ಒಂದೇ.
ಆಯ್ತು. ಏಯ್, ಸೀರಿಯಸ್ ಆಗಿ ಹೇಳು ಅಣ್ಣ.
ಬಿ ಹಸ್ಬೆಂಡ್.
ನಾನು ನಾನ್ IT.
ಓ
ನಮ್ಮ ಅಣ್ಣ ಬಹಳ ಚಾಲಾಗಿದ್ದಾನೆ ಗೈಸ್. ಸೊ ಅವನು ಕೂಡ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಾನೆ. ನೆಕ್ಸ್ಟ್ ಕ್ವಶನ್, ಅದಕ್ಕೆನ ನನಗೆ ಕೇಳಿರೋದಿದು, ಅದಕ್ಕೆನ ನೀವು ಫಸ್ಟ್ ಟೈಮ್ ಯಾವಾಗ ಮೀಟ್ ಮಾಡಿದ್ದು? ಅದಕ್ಕೆ ನಿಮಗೆ ನೆನಪಿದೆಯಾ ನಾವಿಬ್ಬರು ಯಾವಾಗ ಫಸ್ಟ್ ಮೀಟ್ ಮಾಡಿದ್ವಿ ಅಂತ?
ಹೋಟೆಲ್ ಅಶೋಕಲ್ಲಿ ಇವ್ರ ಮನೆಗೆ ನೋಡಕ್ಕೆ ಬಂದಾಗ ನಾನು ಬರಂಗಿರ್ಲಿಲ್ಲ ಅಂದ್ಬಿಟ್ಟು ನಾನು ನೀವು ಅಶೋಕಲ್ಲಿ ಮೀಟ್ ಮಾಡಿದ್ವಿ.
ಹೌದು guys, that first meet was so beautiful. ಅದಕ್ಕೆ ಮನೆಯವರೆಲ್ಲ ನಮ್ಮ ಊರಿಗೆ ಬಂದಿದ್ರು, ನಮ್ಮ ಮನೆಯೆಲ್ಲ ನೋಡ್ಕೊಂಡು ಹೋಗೋಕ್ಕೆ ಅಂತ. ಸೊ ಆಬ್ವಿಯಸ್ಲಿ ಹುಡುಗಿ ಮನೆಗೆ ಬರೋಂಗಿರ್ಲಿಲ್ಲ. ಅದಕ್ಕೆ ನಮ್ಮ ಅಣ್ಣ ನನಗೂ ಮತ್ತು ನಮ್ಮ ಅದಕ್ಕೆಗೂ ಫಸ್ಟ್ ಮೀಟ್ ಮಾಡಿದ್ವಿ ನಾನು ಅದಕ್ಕೆ. So it was too beautiful. ಒಂಥರ ನಂಗೆ ಎಲ್ಲೂ ಆ ಕ್ರಿಂಜ್ ಫೀಲ್ ಆಗಲಿ ಏನೂ ಇರಲಿಲ್ಲ, ಲೈಕ್ ಫಸ್ಟ್ ಮೀಟ್ ಮಾಡ್ತಿದ್ವಿ ಅಂತ ಅನಿಸ್ಲಿಲ್ಲ. We both were very comfortable. I still do remember ನಮ್ಮ ಅದಕ್ಕೆ ಪಿಂಕ್ ಕಲರ್ ಕುರ್ತಿ ಹಾಕೊಂಡು ಬಂದಿದ್ರು. So she was like hi Milu ಅಂತ, ನಾನು I was like hi ಅಕ್ಕ ಅಂತ ಎಲ್ಲ ತುಂಬ ಚೆನ್ನಾಗಿ ಮೀಟ್ ಮಾಡಿದ್ವಿ. ನಿಜ ತಾನೇ?
ನನಗೇನು ಗೊತ್ತು?
ಓ ಅಂತಿದ್ಯಾ, ಮತ್ತೆ ಗೊತ್ತಿಲ್ಲ ತಾನೇ, ಸುಮ್ಮನಿರು. ನೀನು ವ್ಲಾಗ್ ನೋಡ್ಕೊಂಡು ತಿಳ್ಕೊ ನಮ್ಮಿಬ್ರು ಫಸ್ಟ್ ಮೀಟ್ ಹೆಂಗಿತ್ತು ಅಂತ. ಸೊ ಇಬ್ಬರು ಕುತ್ಕೊಂಡ್ವಿ, ಒಬ್ಬರು ಒಬ್ರ ಬಗ್ಗೆ ಮಾತಾಡಿದ್ವಿ ಆ್ಯಂಡ್ ಫ್ಯಾಮಿಲೀಸ್ ಬಗ್ಗೆ ಮಾತಾಡಿದ್ವಿ. Literally we had a good time. Almost ಒಂದು 2 hours spend ಮಾಡಿದ್ದೀವಲ್ವ ಅದಕ್ಕೆ.
2 hours ಗೊತ್ತಿಲ್ಲ.
ಎಸ್, ಫಸ್ಟ್ ಮೀಟ್ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಕ್ವಶನ್, ಅದಕ್ಕೆ ನಿಮಗೆ ನಿಮ್ಮ ಅದಕ್ಕೆ ಎಂಗೇಜ್ಮೆಂಟ್ ಡ್ರೆಸ್ ಎಲ್ಲಿ ಪರ್ಚೇಸ್ ಮಾಡಿದ್ದು?
ಲೆಹೆಂಗಾನ ಆಸ್ಮಾಲ್ ತೊಗೊಂಡೆ, ಮಲ್ಲೇಶ್ವರಮ್ಮು.
ಓಕೆ.
ಆ್ಯಂಡ್ ಸಾರಿ ಸುದರ್ಶನಲ್ಲಿ ತೊಗೊಂಡೆ, Malleshwaram Sudarshan.
Sudarshan. Okay. Is ತಿಲಕಣ್ಣ your own brother? ಏನಕ್ಕೆ ಕೇಳ್ತಾ ಇದ್ದೀನಿ ಗೊತ್ತಾ, ಒಂದು 100 ಜನ ಈ ಕ್ವಶನ್ ಕೇಳಿದಾರ, ಅದಕ್ಕೆ ಹೇಳ್ಬಿಡು.
100 ಜನಕ್ಕೂ ಹೌದು.
ಅಣ್ಣ ನನಗೆ ಕಸಿನ್ ಬ್ರದರ್, ಬಟ್ ನಾವು ಕಸಿನ್ಸ್ ಥರ ಒಂದು ದಿನನೂ ಇಲ್ಲ, ಹುಡ್ದಾಗಿಂದನೂ ಸ್ವಂತ ಲೈಕ್ ಅಣ್ಣ ತಂಗಿ ಥರನೇ ಇರೋದು. ನನಗೂ ತಿಲಕಣ್ಣ is like ಸಿಬ್ಲಿಂಗೆ, ಸಿಬ್ಲಿಂಗ್ ಥರ ಅಲ್ಲ, ಸಿಬ್ಲಿಂಗೆ ಅಣ್ಣನೂ ನನ್ನನ್ನು ಹಂಗೆ ಟ್ರೀಟ್ ಮಾಡೋದು. ಸೊ ತಿಲಕಣ್ಣ yes my own brother. I hope ಎಲ್ಲರಿಗೂ ಕೂಡ ಕ್ಲಾರಿಟಿ ಸಿಕ್ಕಿದೆ ತಿಲಕಣ್ಣ ನಂದು relation. Okay, next question guys, ಇದು ಏನಂತಂದರೆ ತಿಲಕಣ್ಣ ಆ್ಯಂಡ್ ತೇಜು ಅದಕ್ಕೆ ಬೋತ್ are same ಕ್ಯಾಸ್ಟಾ? Caste ಕೇಳಿದ್ದಾರೆ.
ಹೌದು, ಗೌಡ್ರು.
ಇಬ್ರು ನಾವೆಲ್ಲರೂ ಗೌಡ್ರೆ ಗೈಸ್, ಎಸ್ ಸೇಮ್ ಕಾಸ್ಟ್ ಇಬ್ರದ್ದು.
ನಾವು ಗೌಡ್ರೆ.
ಹಿಂದೆ ಬಾರಣ ಸ್ವಲ್ಪ, ಅದ್ಯಾಕೆ ಮುಂದೆ ಹೋಗಿ ನುಗ್ಗು ಗೂಳಿ ನುಗ್ದಂಗೆ ನುಗ್ತಾ ಇದೆಯಲ್ಲ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಓಕೆ, ನೆಕ್ಸ್ಟ್ ಅದಕ್ಕೆ ನಿಮಗೆ ಕ್ವಶನು, ಅದಕ್ಕೆ ಹೊಸ ಮನೆಗೆ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಂಡ್ರಿ? ಅಂದರೆ ನಮ್ಮ ಈ ಹೊಸ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ಟೈಮ್ ತೊಗೊಂಡ್ರಿ ಅಂತ.
ಸೊ ಇವಾಗ ಮದುವೆ ಆಗಿ ಆಲ್ಮೋಸ್ಟ್ 2 months ಆಗಿದೆ. ಸೊ ಆಲ್ರೆಡಿ ಫುಲ್ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಸೊ ಟೈಮೇ ತೊಗೊಂಡಿಲ್ಲ ನನ್ನ ಪ್ರಕಾರ ಅಡ್ಜಸ್ಟ್ ಆಗೋಕ್ಕೆ.
ಕುಡಿಲಿ, ನಮಗಿಂತ ಬೇಗ ಅಡ್ಜಸ್ಟ್ ಆಗಿದ್ದಾರೆ. ನಮಗೂ ಹೊಸ ಮನೆಯೇ ಇದು, ಅವರೇ ಬೇಗ ಅಡ್ಜಸ್ಟ್ ಆಗಿದ್ದಾರೆ.
ನೋಡಿ ಗೈಸ್, ಏನಂತಂದರೆ ಅಣ್ಣ ಅದಕ್ಕೆಗೆ ಮದುವೆಗೆ ಸ್ವಲ್ಪ ಗ್ಯಾಪ್ಸ್ ಇತ್ತು. ಆ ಗ್ಯಾಪಲ್ಲೇ ನಮಗೆ ಆಲ್ಮೋಸ್ಟ್ ಒಂದು ಲೈಕ್ ಬಾಂಡ್ ಬಿಲ್ಡ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ I hope ಅದಕ್ಕೆ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ ಅಂತ. ಸೊ ಯಾ,
ತುಂಬ ಚೆನ್ನಾಗಿ ನಾನು ಅವ್ರಿಗೆ ಅಡ್ಜಸ್ಟ್ ಆಗಿದ್ದೀನಿ, ಅವ್ರು ನಮಗೆ ಅಡ್ಜಸ್ಟ್ ಆಗಿದೆ.
ಎಕ್ಸಾಕ್ಟ್ಲಿ ಗೈಸ್, ಹೌದು.
ಮನೆಗ ಮನೆಯವ್ರಿಗ ಅವ್ರಿಗೆ ನಾನು
ಹೊಸ ಮನೆ ಅಂದರೆ ಈ ಮನೆ ಬಗ್ಗೆ ಕೇಳ್ತಾ ಇಲ್ಲ ಕಣೋ, ಫ್ಯಾಮಿಲಿ ಬಗ್ಗೆ ಕೇಳ್ತಾ ಇರೋದು.
ಮತ್ತೆ ಶಿಟ್, ವೆರಿ ಸಾರಿ.
ನಮ್ಮ ಅಣ್ಣ ಬರೀ ಇದೆ ಮಾಡ್ತಾನೆ ಗೈಸ್. ಓಕೆ, ಹಾಂ, ಅದಕ್ಕೆ ಇದು ನೀವಿಬ್ಬರು ಯಾರಾದರೂ ಆನ್ಸರ್ ಮಾಡಿ, ಮದುವೆ ಯಾಕೆ ಬ್ಯಾಂಗ್ಳೂರಲ್ಲಿ ಆಯಿತು?
ಯಾಕಂದರೆ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಅದಕ್ಕೆ.
ಆಲ್ಸೋ ಇನ್ನೊಂದು ಕ್ವಶನ್ ಕೇಳಿದ್ದಾರೆ, why Hassan to Bangalore and Bangalore to Hassan ಅಂತ. ಸೊ ತಿಲ್ಲು, ನೀನು ಆನ್ಸರ್ ಮಾಡಿದ್ಕೆ.
ಏನು ಹೇಳ್ತಾರೆ ಅದಕ್ಕೆ? ಇದಕ್ಕೆ ಆನ್ಸರ್ ಏನು ಹೇಳ್ತಾರೆ? ವೈ ಅಂದರೆ ಹಾಂ, ಅದಕ್ಕೆ ಬಂದರು ಅಷ್ಟೇ.
ನಂಗೆ ತಿಲಕ್ ಇಷ್ಟ, ಅದಕ್ಕೆ ನಾವು ಹಾಸನಿಗೆ ಬಂದ್ವಿ. ತಿಲಕಿಗೆ ನಾನು ಇಷ್ಟ, ಅದಕ್ಕೆ ಅವ್ರು ಬ್ಯಾಂಗ್ಳೂರಿಗೆ ಬಂದರು.
ಇದಕ್ಕೆ ಏನಿದೆ ಆನ್ಸರು?
ಎಸ್, ಅಷ್ಟೇ ಗೊತ್ತಾಯ್ತು ಅಂತ ಅನ್ಸುತ್ತೆ. ಸೊ ಗೈಸ್, ಅದಕ್ಕೆ is originally from Bangalore. So ಹಾಗಾಗಿ ಆಬ್ವಿಯಸ್ಲಿ ಹುಡುಗಿ ಮನೆಯವ್ರು ಎಲ್ಲಿರ್ತಾರೆ ಅಲ್ಲಿ ಮದುವೆ ಮಾಡಿಕೊಡ್ತಾರೆ. ಅದಕ್ಕೆ ಬ್ಯಾಂಗ್ಳೂರಲ್ಲಿ ಮದುವೆ ಮಾಡಿಕೊಟ್ಟಿದ್ದು. ನಾವು ಖುಷಿ ಖುಷಿಯಾಗಿ ಹೋಗಿ ಮದುವೆ ಮಾಡ್ಕೊಂಡು ಬಂದ್ವಿ ಬ್ಯಾಂಗ್ಳೂರಲ್ಲಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು, ಒಂದು ಡಿಫ್ರೆಂಟ್ ವೈಬ್. ಯಾಕಂದರೆ ನಾವು ಯೂಶ್ವಲಿ ಎಲ್ಲ ನಮ್ಮ ಫ್ಯಾಮಿಲೀಸ್ ಇಲ್ಲೇ ಹಾಸನಲ್ಲೇ ಜಾಸ್ತಿ ಮದುವೆ ಆಗಿದ್ದು. ಸೊ ಇದೊಂಥರ ಎಲ್ಲ ಲೈಕ್ ಲಗೇಜಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಎಕ್ಸೈಟ್ಮೆಂಟಲ್ಲಿ ಟ್ರಾವೆಲ್ ಮಾಡಿದ್ದು ಎಲ್ಲ ಸಿಕ್ಕಾಪಟ್ಟೆ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಅಣ್ಣ ಅದಕ್ಕೆ ಮದುವೆನ. ಅದಕ್ಕೆ ಇದು ನಮ್ಮಿಬ್ಬರಿಗೆ ಕೇಳಿರೋದು, ನೀವು ನಿಮ್ಮ ಅದಕ್ಕೆ ಹೇಗೆ ಇಷ್ಟು ಕ್ಲೋಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರಲ್ವಾ?
ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಯಾಕೆ ಬರುತ್ತೆ? ಅವ್ರ ಪಾಡಿಗೆ ಅವ್ರು ಚೆನ್ನಾಗಿದ್ದಾರೆ, ನಮ್ಮ ಪಾಡಿಗೆ ನಾವು ಚೆನ್ನಾಗಿದ್ದೀವಿ, ಚೆನ್ನಾಗಿ ಮಾತಾಡ್ಕೊಂಡಿದ್ದೀವಿ, ಖುಷಿಯಾಗಿದ್ದೀವಿ ಅಷ್ಟೇ. ಆ ಒಂದು ಬಾಂಡ್ ಕ್ರಿಯೇಟ್ ಮಾಡ್ಕೊಳ್ಳಿ, ಎಲ್ಲ ಚೆನ್ನಾಗೇ ಇರುತ್ತೆ.
ಸೊ ಗೈಸ್,
ಹೆಂಡ್ತಿ ತಂಗಿಂದಿರು ಚೆನ್ನಾಗಿದ್ರೆ ನಮ್ಮ ಲೈಫ್ ಆರಾಮ್.
ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನಿಮ್ಮ ಅದಕ್ಕೆ ಹೇಗೆ ಇಷ್ಟು ಕ್ಲೋಸ್ ಅಂತ. ಸೊ ನಂಗೆ ಮೊದಲಿಂದನೂ ಆಸೆ ಇತ್ತು, ಅಂದರೆ ನಮ್ಮ ಅಣ್ಣಂಗೆ ಬರುವಂಥ ವೈಫ್ ಜೊತೆ ಈ ಥರ ಬಾಂಡ್ ಇರಬೇಕು ಅಂತ. ಆ್ಯಂಡ್ ನಾನು ಪರ್ಸ್ನಲಿ ಏನು ಫೀಲ್ ಮಾಡ್ತೀನಿ ಅಂತಂದರೆ, ನೋ ಮ್ಯಾಟರ್ what, ಯಾರಾದರೂ ಆಗಿರಲಿ, ನಾನು ಒಂದು ಹುಡುಗಿನೇ. ಸೊ ನಮ್ಮ ಮನೆಗೆ ನಾವು ಬೇರೆ ಹೆಣ್ಮಕ್ಳನ್ನ ಕರ್ಕೊಂಬಂದಾಗ ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾಕಂತಂದರೆ ನನ್ನೂ ಏನು ನಮ್ಮ ಮನೇಲೇ ಪರ್ಮನೆಂಟಾಗಿ ಇಟ್ಕೊಳ್ಳಲ್ಲ, ನನ್ನೂ ಕೂಡ ಕಳಿಸ್ಕೊಡ್ತಾರೆ ಮದುವೆ ಮಾಡಿ. ಸೊ ನಾನು ಆ ಮನೆಗೆ ಹೋದಾಗ ನನಗೆ ಆ ಕಂಫರ್ಟ್ನೆಸ್ ಕೊಡಲಿಲ್ಲ ಅಥವಾ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಥವಾ ಲೈಕ್ ಟ್ರೀಟ್ ಮಾಡಲಿಲ್ಲ ಅಂತಂದರೆ ನಮಗೆ ಹಿಂಗೆ ಹರ್ಟ್ ಆಗುತ್ತೆ, ಹಾಗೆ ನಾವು ಕರ್ಕೊಂಬಂದಿರುವಂಥ ಹುಡುಗಿಗೂ ಅಷ್ಟೇ ಬೇಜಾರಾಗುತ್ತೆ. So what I personally feel ಅಂತಂದರೆ, ಎವ್ರಿ ಗರ್ಲ್, ಯಾಕಂತಂದರೆ ಅವ್ರು ಇಡೀ ಫ್ಯಾಮಿಲಿನ ಬಿಟ್ಟು ಬಂದಿರ್ತಾರೆ, ಸೇಮ್ ವಿತ್ my ಅದಕ್ಕೆ. ಸೊ ಎಲ್ಲ ಎಮೋಷನ್ಸ್ನೆಲ್ಲನೂ ಪ್ಯಾಕ್ ಮಾಡಿಕೊಂಡು ಇನ್ನೊಂದು ಮನೆಗೆ ಬರಬೇಕಿದ್ರೆ they truly deserve all the love, respect ಎಲ್ಲನೂ. Not just ಇದು, ಎಲ್ಲ ಪ್ರೀತಿ, ಕೇರ್, ಅಟೆನ್ಷನ್, ಲವ್ ಎಲ್ಲ ಹುಡುಗಿನೂ ಕೂಡ ಡಿಸರ್ವ್ ಮಾಡ್ತಾಳೆ. ಯಾರ್ಯಾರು ಈ ಪ್ರಪಂಚದಲ್ಲಿ ಯಾವ ಯಾವ ಹುಡುಗಿದ್ದಾರೆ ಎಲ್ಲರೂ ಕೂಡ ಡಿಸರ್ವ್ ಮಾಡ್ತಾರೆ. ಸೊ ಹಾಗಾಗಿ ನನಗೊಂದಿತ್ತು, ನಮ್ಮ ಮನೆಗೆ ಬರೋ ಹುಡುಗಿನ ನಾವು ಸಕ್ಕದಾಗಿ ಟ್ರೀಟ್ ಮಾಡಬೇಕು, ವಿತ್ ರೆಸ್ಪೆಕ್ಟ್, ವಿತ್ ಜಾಸ್ತಿ ಲವ್. ಆ್ಯಂಡ್ ಆಲ್ಸೋ ನಾನು ನಮ್ಮ ಅತ್ತಿಗೆಗೆ ಟ್ರಾನ್ಸ್ಪರೆಂಟಾಗಿ ಹೇಳ್ಕೊಂಡಿದ್ದೀನಿ, ಅದಕ್ಕೆ if I do something wrong you can correct me at any time, no matter what. ನಾನು ತಪ್ಪು ಮಾಡ್ತಿದ್ರೆ ತಪ್ಪು ಅಂತಲೇ ಹೇಳಿ, ಸರಿ ಅಂತಂದರೆ ಸರಿ ಅಂತಲೇ ಹೇಳಿ, ಹಾಗೆ ಇದ್ದೀವಿ ಕೂಡ. ಆ್ಯಂಡ್ ಅದಕ್ಕೇನೂ ಅಷ್ಟೇ ಕಂಫರ್ಟ್ ಕೊಟ್ಟಿದ್ದಾರೆ ಒಂದು ಅಕ್ಕನ ಸ್ಥಾನದಲ್ಲಿ. ಸೊ ನಾನು ಯಾವಾಗಲೂ ಬ್ಯಾಂಗ್ಳೂರ್ ಏನಾದರೂ ಹೋದರೆ ಕೆಲಸದ ಮೇಲೆ ಒಂದು ಮೆಸೇಜ್ ಕಾಮನ್ ಆಗಿರುತ್ತೆ, ಮಿಲೋ ಮನೆಗೆ ಬರಲ್ವಾ, ಬಾ ಮನೆಗೆ, ಏನಕ್ಕೆ ಬರ್ದಲ್ಲೇ ಹೋಗ್ತೀಯ ಅಂತ. So she also give that much of love. So ಹಾಗಾಗಿ ಟಚ್ ವುಡ್ ಹಂಗೆ ಇರ್ತೀವಿ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬಂದರೂ ನಾನು ಯೂಶ್ವಲಿ ಯಾರ ಜೊತೆನೂ ಕ್ಯಾರಿ ಮಾಡಲ್ಲ. ನಾನು ಏನಾದರೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರೆ, ಸೊ ಅದಕ್ಕೆ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಫ್ಯೂಚರಲ್ಲಿ ಇನ್ ಕೇಸ್ ಬಂದರೂ ಕೂಡ I will be the first person to sort out and will be the same and I love both same way. So I hope ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ. ಆ್ಯಂಡ್ ನೀವು ಕೂಡ ಅದಕ್ಕೆ ನಾದ್ನಿ ಹಿಂಗೆ ಇರಿ. ಬೈಸ್ ಗೈಸ್
ಕಣ್ಣಲ್ಲಿ ಏನು
ಗೈಸ್ ಬಟ್ ನಾನು ನಿಜ ಹೇಳ್ತೀನಿ, ಎಲ್ಲ ಹುಡುಗಿರ್ಗೂ ಹಂಗೆಲ್ಲ ನೀನು ಕೊಟ್ಟಿದ್ದ ರಿಯಾಕ್ಷನ್ಸ್ಗೆ ಹೇಳ್ತಾ ಇರೋದು.
ಇದು ಸುಳ್ಳು ಹೇಳಿದ್ದ ಇಷ್ಟು ತನಕ.
ಸೊ ಎಲ್ಲ ಹುಡುಗಿರು ಕೂಡ ಎಲ್ಲ ಲವ್ ರೆಸ್ಪೆಕ್ಟ್ನ ಇರುತ್ತೆ.
ಯಾಕೆ ಹುಡುಗರು ಮನೆ ಬಿಟ್ಟು ಈಗ ಹೋಗಿಲ್ವಾ?
ನಾನು ಹುಡುಗರಿಗೆ ಎಮೋಷನ್ಸ್ ಇರಲ್ಲ ಅಥವಾ ಹುಡುಗರಿಗೆ ರೆಸ್ಪೆಕ್ಟ್ ಕೊಡಬಾರ್ದು ಅಂತೇಳಿ ಅಲ್ಲಿ ಇಲ್ಲಿ ಅದಕ್ಕೆ ನಾದ್ನಿ ಬಗ್ಗೆ ಬಂದಿದ್ದೆ, ಅದಕ್ಕೆ ಹೇಳಿದ್ದು. ಸೊ ಹುಡುಗರು ಕೂಡ
ನೀವು ಆ ಥರ ಕಾಣಿಸಿಲ್ವಲ್ಲ, ಅದಕ್ಕೆ ನಿಮ್ಮ ಬಗ್ಗೆ ಕ್ವಶನ್ ಕೇಳಿಲ್ಲ.
ನಾವು fully settled.
So yes guys, ಹಾಗಾಗಿ ಅದಕ್ಕೆ ನಾದ್ನಿ ಯಾರೇ ಇರಲಿ ಚೆನ್ನಾಗಿರಿ ಗೈಸ್, ಓದ್ಕೋ ಹೋಗೋದು ಏನಿಲ್ಲ, ಖುಷಿ ಖುಷಿಯಾಗಿರಿ. ನೆಕ್ಸ್ಟ್ ಅಣ್ಣ ನಿಂಗೆ ಈ ಕ್ವಶನ್ ತಿಲ್ಲೋ ಅಣ್ಣಂಗೆ.
ಹಾಂ,
ಅವರು ಅಣ್ಣ ಎಲ್ಲ ಆಡಿಯನ್ಸ್ ಏನಾಗಿದೆ ಅಂದರೆ ಅಣ್ಣನ ಅಣ್ಣನೇ ಮಾಡಿದ್ದಾರೆ, ಅದಕ್ಕೆ ಅದಕ್ಕೆ ಅಂತಲೇ ಕ್ವಶನ್ ಕೇಳಿರೋದು. ತಿಲ್ಲೋ ಅಣ್ಣ, ನೀವೇನಾದರೂ ನಿಮ್ಮ ತಂಗಿ ಅಂದರೆ ಹಿಂಗೆ ಕಳಿಸಿದ್ದಾರೆ, ತಿಲ್ಲೋ ಅಣ್ಣ ನೀವೇನಾದರೂ ನಿಮ್ಮ ತಂಗಿ ಲವ್ ಮಾಡಿದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ?
100% ಮಾಡ್ತೀವಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹ್ಞೂ.
Oh, that's cute. Actually ನಾನು ಮೊದಲೇ ಹೇಳಿದ್ದೀನಿ ಮನೇಲಿ, I am very transparent. ನಂಗೆ ಏನಾದರೂ ಹುಡುಗ ಇಷ್ಟ ಆದರೆ ಫಸ್ಟ್ ನನ್ನ ಫ್ಯಾಮಿಲಿಗೆ ತೋರಿಸೋದು. ಅವರೆಲ್ಲ ಅಪ್ರೂವ್ ಮಾಡಿದ್ರೆ ಖಂಡಿತವಾಗ್ಲೂ ಜೈ, ಇಲ್ಲ ಅಂತಂದರೆ ಇಲ್ಲ. ಬಟ್ ಸದ್ಯಕ್ಕಿನ್ನೂ ಯಾರ ಮೇಲೂ ಲವ್ ಆಗಿಲ್ಲ, ಆದಾಗ ಪಕ್ಕ ಹೇಳ್ತೀನಿ. ಏನಾದರೂ ಹೇಳ್ತೀರಾ ಲವ್ ಮಾಡೋದಕ್ಕೆ ನನಗೆ?
ಏನಿಲ್ಲ, ಚೆನ್ನಾಗಿ ಲವ್ ಮಾಡು, ಚೆನ್ನಾಗಿರೋ ಅಷ್ಟೆ.
ಅಣ್ಣ ನೀನು
ಕ್ರೈಟೀರಿಯಾ ಏನಿಲ್ಲಪ್ಪ.
ಏನೋ ಕ್ರೈಟೀರಿಯಾಸ್ ಇಲ್ಲ.
ನೀನು ಮೆಚೂರ್ಡ್ ಇದೆಯಾ, ಸೊ you know ಯಾರನ್ನ ಚೂಸ್ ಮಾಡಬೇಕು ಅಂತ. ಸೊ
ಈಗ ಟೆನ್ಷನ್ ಜಾಸ್ತಿ ಆಗ್ತಿದೆ ಗೈಸ್.
ನಂತರ ನೋಡ್ಕೊ.
ನನ್ನ ಹಣೆ ಬರದಲ್ಲಿ ಯಾರು ಬರ್ದಿರ್ತಾರೆ ಅವರು. ಬಟ್ ನಂಗೆ ಲವ್ ಮ್ಯಾರೇಜ್ ಆಗಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ. ಏನಾದರೂ ಒಳ್ಳೆ ಹುಡುಗ ಸಿಕ್ಕಿ ನನ್ನ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗುವಂಥರ ಸಿಕ್ಕಿದ್ರೆ
ಇನ್ಸ್ಟಾಗ್ರಾಮ್ ID share ಮಾಡಿ.
ಜೈ. ಓಕೆನಾ? ಬಟ್ ನೋಡಿ, ಯಾರಿಗಾದರೂ ಲವ್ ಮಾಡಬೇಕು ಅಂತ ಆಸೆ ಇದ್ದರೆ, <laughs> just kidding guys, just kidding. ಮನೆಯವ್ರು ನೋಡ್ತಾರೆ, ಖುಷಿಯಾಗಿ ಮದುವೆ ಆಗ್ತೀನಿ. ನೆಕ್ಸ್ಟ್ ಕ್ವಶನ್ ಅದಕ್ಕೆ ನಿಮ್ಮದು. ಅದಕ್ಕೆ ಮದುವೆ ಸ್ಯಾರೀಸ್ ಔಟ್ಫಿಟ್ ಡೀಟೇಲ್ಸ್ ಪ್ಲೀಸ್. ಅದಕ್ಕೆ ನಿಮ್ಮ ಮದುವೆದು ಅದು ಎಷ್ಟು ಜನ ಕೇಳಿದರು, ದಯವಿಟ್ಟು take your time and answer.
So first ಬಳೆ ಶಾಸ್ತ್ರದ್ದು, ಅದನ್ನು ನಾನು ಮೈಸೂರಲ್ಲಿ ತೊಗೊಂಡೆ.
Photos like attach ಮಾಡ್ತೀನಿ ಅದಕ್ಕೆದು. ಹಾಂ,
ಓಕೆ, ಅದನ್ನು ಮೈಸೂರಲ್ಲಿ ತೊಗೊಂಡೆ. Then again ಹಳದಿ, ಅದು ನಾನು ಮಟೀರಿಯಲ್ ತೊಗೊಂಡು ನಾನೇ ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಹಳದಿದ್ದು. Then ಯಾವುದು ಇತ್ತು ನೆಕ್ಸ್ಟು?
ಹಲ್ದಿ ಬಳೆ ಶಾಸ್ತ್ರ.
ಬಳೆ ಶಾಸ್ತ್ರ ಹೇಳಿದ್ನಲ್ಲ.
ಹೌದಾ? ಹಸೆ.
ಹಾಂ, I mean ಚೌಲ್ಟ್ರಿಗೆ ಹೋಗೋದು.
ಹಾಂ ಸರಿ.
ಅದು ಬಂದ್ಬಿಟ್ಟು ನಾನು ರತ್ನಮ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು, ಹಾಸನಲ್ಲೇ.
ಹೌದಾ?
ಹಾಂ.
ಓಕೆ ಓಕೆ, ಹಾಂ.
ಆ್ಯಂಡ್ ಮದುವೆದು ಬೀಗರೂಟದ್ದು ಅದೆಲ್ಲ ಕಂಚಿ ಪ್ರಕಾಶ್ ಸಿಲ್ಕ್ಸಲ್ಲಿ ತೊಗೊಂಡಿದ್ದು. ಸೊ ಅಷ್ಟೇ.
ಎಲ್ಲರ ಔಟ್ಫಿಟ್ಸು ಸಕ್ಕದಾಗಿತ್ತು, ನಮ್ಮ ಅತ್ತಿಗೆದು ಕೂಡ ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ಅಟ್ಯಾಚ್ ಮಾಡ್ತೀನಿ ನೋಡಿ ಗೈಸ್. ಆ್ಯಂಡ್ ಅಣ್ಣನ ಔಟ್ಫಿಟ್ಸ್ ಎಲ್ಲಿ ತಗೊಂಡ್ರಿ? ಹಳ್ದಿದ್ ಕೇಳಬೇಡಿ, ಸಂಗೀತಿನ ಕೇಳಬೇಡಿ, ದಯವಿಟ್ಟು ಕಾಕ್ಟೇಲ್ ಕೇಳಬೇಡಿ. ಹಾಂ ಹೇಳು.
ಯಾಕಂದರೆ ಅದು ಯಾವುದಕ್ಕೂ ಔಟ್ಫಿಟ್ ರೆಡಿ ಮಾಡಿರಲಿಲ್ಲ.
ಮಾಡಿರಲಿಲ್ಲ. ಅದು ಸ್ಟೋರಿ ಹೇಳ್ತೀನಿ, ಅವ್ನು ಮುಗಿಸ್ಲಿ. ಹಾಂ ಹೇಳೋಣ.
ಮುಹೂರ್ತದ್ದು ಕಂಚಿ, ಮಿಕ್ಕಿದ್ದೆಲ್ಲ ಸ್ಟಿಚ್ ಮಾಡಿಸ್ಕೊಂಡ್ವಿ ನಾವೇ.
ಕಸ್ಟಮೈಸ್ ಲೈಕ್ ಪಿಂಟ್ರೆಸ್ಟಲ್ಲಿ ತೆಗೆದು ಇವರಿಬ್ಬರಿಗೂ ಹೆಂಗೆ ರೆಫರೆನ್ಸ್ ಅಂದರೆ ಅದಕ್ಕೆ ಕಾಂಪ್ಲಿಮೆಂಟ್ ಮಾಡಬೇಕಲ್ಲ ಅಣ್ಣನ ಔಟ್ಫಿಟ್ಸ್.
ಹ್ಞೂ.
ಸೊ ಹಾಗಾಗಿ ಅವ್ನು ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಗೈಸ್, ಹಳದಿ ರೆಡಿ ಆಗ್ತಿದ್ದೀವಿ. ಅಣ್ಣನ ಹತ್ರ ಔಟ್ಫಿಟ್ ರೆಡಿ ಮಾಡ್ಕೊಂಡಿಲ್ಲ, ಲಾಸ್ಟ್ ಮಿನಿಟಲ್ಲಿ ಯಾವುದೋ ಮಾಡಿ. ಯಾಕಂತಂದರೆ ಪಾಪ ಅವನಿಗೆ ಮನೆ ಓಡಾಟ ಇಲ್ಲಿ ಜಾಸ್ತಿ ಇತ್ತು, ಯಾಕಂದರೆ ಕನ್ಸ್ಟ್ರಕ್ಷನ್ ವರ್ಕ್ ಇನ್ನೂ ನಡೀತಾ ಇತ್ತು ಆ ಟೈಮಲ್ಲಿ, ಸ್ವಲ್ಪ ಸ್ವಲ್ಪ ವರ್ಕ್ಸು ಆ್ಯಂಡ್ ಮದುವೆ ಬ್ಯುಸಿ. ಇನ್ನು ಸಂಗೀತಿಗೆ ಅದು ಎಲ್ಲಿಂದ ಪಂಚೆ ಉಡ್ಕೊಂಬಂದಿದ್ನೋ ನನಗದು ಗೊತ್ತಿಲ್ಲ. ಪ್ಲೀಸ್ ಫೋಟೋ ಅಪ್ಲೋಡ್ ಮಾಡ್ತೀನಿ ಕೇಳಿ ಅವನಿಗೆ.
ಅವೆಲ್ಲ ಟ್ರೆಂಡ್ ಅವೆಲ್ಲ ಟ್ರೆಂಡ್.
ಟ್ರೆಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು ನಿಮ್ಮ ಅಣ್ಣ ಯಾಕೆ ಪಂಚೆ ಉಡ್ಕೊಂಡಿದ್ದ ಅಂತ, ಏನಕ್ಕೆ?
ನನಗಿಷ್ಟ ಪಂಚೆ.
ಆ್ಯಂಡ್ ಗೈಸ್ ಬಿಲೀವ್ ಮೀ, ಬಿಗ್ರೂಟಲ್ಲಿ ಸಿಕ್ಕಾಪಟ್ಟೆ ಸಖತ್ತಾಗಿ ಕಾಣಿಸ್ತಿದ್ದೆ ನಮ್ಮ ಅಣ್ಣ. ನಾವು ಔಟ್ಫಿಟ್ಟಲ್ಲಿ ನೋಡಿ ಆ ಬ್ಲ್ಯಾಕ್ ಸೂಟಲ್ಲಿ ಫಿದಾನೇ ಆಗೋಗಿದ್ದೆ.
ಆ ಬೀಗ್ರೂಟದ್ದು ವಿಡಿಯೋ ಚೆಕ್ ಮಾಡಿ.
ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ, ಚೆಕ್ ಮಾಡಿ. That so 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 beautiful, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದ್ದ. ನಮ್ಮ ಅದಕ್ಕೇನು ಚೆನ್ನಾಗಿ ಕಾಣಿಸ್ತಿದ್ರು, ಅದು ನಿಮಗೆ ಗೊತ್ತು. ಸೊ ಅಣ್ಣ ಅದೊಂದ್ರಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದ ಅಂತ ನಾನು ಸ್ಟ್ರೆಸ್ ಔಟ್ ಮಾಡ್ತಿರೋದಷ್ಟೇ. ತಿಲ್ಲೋ ಅಣ್ಣ, ಮ್ಯಾರೇಜ್ ಲೈಫ್ ಹೇಗಿದೆ?
ಚೆನ್ನಾಗಿದೆ.
ಏನಾದರೂ ಒಂಚೂರು ಎಕ್ಸಾಜುರೇಟ್ ಮಾಡಿ ಹೇಳು. ಒಳ್ಳೆ ಒನ್ ವರ್ಡ್ ಆನ್ಸರ್. ಹುಡುಗರೇ ಹಿಂಗೆ ಅಂತ ಅನ್ಸುತ್ತೆ ಗೈಸ್.
ಹೇಳ್ಕೊಡ ಅದೇ.
ನಾನು ಹೇಳ್ಕೊಡ್ಬೇಕಾ ನಿನ್ನ ಮದುವೆ ಲೈಫ್ ಹೇಗಿದೆ ಅಂತ?
ಹಾಂ,
ಏನು ನನ್ನ ಮದುವೆ ಆಗಿದೆಯಾ ನಾನು ಹೇಳೋಕ್ಕೆ?
ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ, ಅದಕ್ಕೊಂದು 4 ಲೈನ್ ಸೇರಿಸಿ ಹೇಳಿದ್ರೆ ಅದು ಚೆನ್ನಾಗಿದೆ, ಎಲಾಬ್ರೇಟ್ ಮಾಡಿ ನಾನು ಹೇಳ್ತೀನಿ.
ನಾನು ನನ್ನ ಮದುವೆ ಆಗಿದ್ರೆ ನಾನು ಕೂತ್ಕೊಂಡು ಹೇಳ್ತಿದ್ದೆ ನನ್ನ ಮದುವೆ ಹಂಗಾಯ್ತು ಅಲ್ಲ, ನನ್ನ ಮದುವೆ ಆದಮೇಲೆ ವೈಫ್ ಹತ್ರ ಹೋಗ್ತೀನಿ ಫಸ್ಟ್, ನೀನು ಹೇಳು, ನಿನಗೆ ಕೇಳಿರೋದಿಲ್ಲಿ.
ಹ್ಞೂ, ವೈಫ್ ಕೇಳೋರು. ಹ್ಞೂ,
ಹಾಂ,
ತುಂಬ ಚೆನ್ನಾಗಿದೆ.
ಆಮೇಲೆ
ತುಂಬ ತುಂಬ ಚೆನ್ನಾಗಿದೆ.
ಸಾಕ.
ಸಿಂಗಲ್ ಲೈಫ್ಗೂ ಇದಕ್ಕೂ ಏನು ನಿನಗೆ ಡಿಫ್ರೆನ್ಸ್ ಅನಿಸ್ತಾ ಇದೆ?
ಸಿಂಗಲ್ ಲೈಫಲ್ಲಿ ಹೇಳೋರು ಕೇಳೋರು ಇರಲಿಲ್ಲ.
ಯಾಕೆ ನಾನೆಲ್ಲ ಜಸ್ಟ್ ಕಿಡಿಂಗ್ ಗೈಸ್. ಹಾಂ,
ಇವಾಗ ಹೇಳೋದು ಕೇಳೋಕೆ ಎಲ್ಲದಕ್ಕೂ ಇದ್ದಾರೆ.
ಆಮೇಲೆ ಅಣ್ಣ ನೋಡಿ ಗೈಸ್, ಹಿಂಗೆ ನಾನು ಏನಾದರೂ ಹೇಳ್ತಿದ್ರೆ ಯಾವಾಗಲೂ ಹಿಂಗೆ ಫನ್ನಿ ವೇಲ್ ತಗೊಳ್ಳೋದು. ಹಾಂ,
ಎಷ್ಟು ಗಂಟೆಗೆ ಎಲ್ಲಿಗಾದರೂ ಹೋಗ್ಬೋದಾಗಿತ್ತು. ಇವಾಗ ಹೋಮ್ ಸಿಕ್ ಆಗಿಬಿಟ್ಟಿದ್ದೀನಿ.
ಹೋಮ್ ಅರೆಸ್ಟ್ ಅದು, ಹೋಮ್ ಸಿಕ್.
ಅದಕ್ಕೆ ಓಮ್ ಸಿಕ್ಕು, ಓಮ್ ಸಿಕ್ಕಾಗಿದೆ. ಆಮೇಲೆ
ಹೋಮಲ್ಲೇ ಅರೆಸ್ಟ್ ಆಗಿಬಿಟ್ಟಿದ್ದೀನಿ. ಇದಂತೂ ನಾನು ಫಸ್ಟ್ ಮದುವೆ ಆದಾಗ ಎಲ್ಲ ಹೇಳ್ದಾಗ ನಾನು ನಂಬ್ತಾ ಇರಲಿಲ್ಲ.
ಹಲೋ, ನಿಜ ಅನ್ಕೊಳ್ತಾರೆ ಅಷ್ಟು ಎಲ್ಲ. ನಾನೇನೋ ಹೋಮ್
ನಿಮ್ಮ ತಾಯಣೆ ನಿಜ
ಸೊ ಸಿಂಗಲ್ ಬಾಯ್ಸಿಗೆ ಏನಂತ ಸಜೆಷನ್ ಕೊಡ್ತೇ ತಿಲಕ್?
ಸಜೆಷನ್ ಅಂತಾರಲ್ಲ, ನಾನು ಮದುವೆ ಆದ್ಮೇಲೆ ಚಾನ್ಸೇ ಇಲ್ಲ, ಡೇ ಕೇರೆ ಮಾಡಲ್ಲ, ಅವೆಲ್ಲ ಸುಳ್ಳು. ಕೇರ್ ಮಾಡಲೇಬೇಕು.
ಏನಕ್ಕೆ ಹುಡುಗರು ಅಣ್ಣ ಚೇಂಜ್ ಆಗ್ತಾರೆ ಮದುವೆ ಆದಮೇಲೆ? ಲೈಕ್ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಅದು ಫಿಗರ್ ಔಟ್ ಮಾಡೋಕ್ಕಾಗಿಲ್ಲ, ಬಟ್ ಆಗತ್ತೆ, ಆಗಲೇಬೇಕು.
ಹ್ಞೂ ಹ್ಞೂ ಆಗತ್ತೆ.
ಬಟ್ you should ಅದು ನಮ್ಮ ಕಡೆಯಿಂದಾನೇ ಆಗ್ತಿದ್ಯಾ ಅಂತ ಅಲ್ವಾ, ಪ್ರೆಷರ್ ಇದೆಯಾ ಅಂತ.
ಹಾಂ, ಅದೇ ಸಿ ಎಲ್ಲರೂ ಹುಡುಗರು ಹೌದು, ಅದಕ್ಕೆ ಎಲ್ಲರೂ ಹಂಗೆ ಹೇಳ್ತಾರೆ. ಹುಡುಗರು ಯೂಶಲಿ ಹುಡುಗಿರ ಮೇಲೆ ಹೇಳ್ಬಿಡ್ತಾರೆ ಲೈಕ್ ಮದುವೆ ಆದಮೇಲೆ ಹಾಗೆ ಹಿಂಗೆ ಅಂತ. ಸೊ ನಿಮ್ಮಲ್ಲಿ ನಿಮ್ಗೇನು ಪರ್ಸ್ನಲಿ ಚೇಂಜ್ ಆಗುತ್ತೆ ಅನ್ನೋದು ಹೇಳಿ.
ಹುಡುಗಿರ ಮೇಲೆ ಏನೇ ಕೇಳ್ತಾರೆ ಅಂದರೆ ಮುಂಚೆ ಹೇಳೋರು ಕೇಳೋರು ಇರಲಿಲ್ಲ.
ಹಾಂ,
ಈಗ ನಮ್ಮಮ್ಮ ಫೋನ್ ಮಾಡಿದ್ರೆ ಇಡಮ್ಮ ಫೋನ್ ತಲೆ ತಿನ್ಬೇಡಿ ಅಂತ ಹೇಳ್ತಿದ್ವಿ.
ಹ್ಞೂ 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 ಹ್ಞೂ
ಈಗ ಟ್ರಿಪ್ ಹೋಗಬೇಕು ಅಂದರೆ ಫ್ಲೈಟ್ ಹತ್ತದಾಗ ಮೆಸೇಜ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಎಲ್ಲರೂ ಹೋಗ್ಬೇಕಾದ್ರೆ ಹೋಗ್ತಾ ಇದೀವಮ್ಮ ಅಂತ ಹೇಳ್ತಿದ್ವಿ.
ಹ್ಞೂ ಹ್ಞೂ
4 ದಿನ ಫೋನ್ ಮಾಡಿಲ್ಲ ಅಂದರೂ ನಡೀತಾ ಇತ್ತು. ಇವಾಗ ಅವೆಲ್ಲ ನಡೆಯಲ್ವಲ್ಲ ಹಂಗೆ.
ಹ್ಞೂ ಹ್ಞೂ ಸೊ ರೆಸ್ಪಾನ್ಸಿಬಲ್
ಇವಾಗ 6 ಗಂಟೆ 6:15 6 ಗಂಟೆ ಮುಗಿಯೋ ಆಫೀಸ್ 6:15 ಬಂದರೆ ಫೋನ್ ಬರುತ್ತೆ. ಮುಂಚೆ ನಮ್ಮಮ್ಮ 8 ಗಂಟೆಗೆ ಬಂದಿದ್ರು ಫೋನ್ ಮಾಡ್ತಾ ಇರಲಿಲ್ಲ. ಅವೆಲ್ಲ ಚೇಂಜಸ್ ಆಗುತ್ತೆ.
ಚೇಂಜಸ್ ಆಗುತ್ತೆ.
ಯಾರ್ಯಾರು ಮದುವೆ ಆಗ್ತಾಯಿದ್ರೆ ಚೇಂಜ್ ಆಗಲೇ ಆಗಿಯೇ ಆಗುತ್ತೆ.
ಹಾಗೆ ಏನಾದರೂ ಸಜೆಷನ್ ಕೊಡೋದಿದ್ರೆ ನಮ್ಮ ಸಿಂಗಲ್ ಹುಡುಗರಿಗೆ ಏನಂತ?
ಎಲ್ಲನೂ ಈಗಲೇ ಎಂಜಾಯ್ ಮಾಡಿಬಿಡಿ.
ಸೊ ಗೈಸ್, ಯಾ, ರೆಸ್ಪಾನ್ಸಿಬಿಲಿಟೀಸ್ ಅಷ್ಟೇ.
ಆಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ. ಮದುವೆ ಆದರೆ ಇನ್ನೊಬ್ರು ಇದ್ದಾರೆ ನಿಮ್ಮ ಜೊತೆ ಅಂತ ದುಡಿಯೋದು, ಕಷ್ಟಪಟ್ಟು ದುಡಿಯೋದೆಲ್ಲ ಜಾಸ್ತಿ ಆಗುತ್ತೆ. ಬಟ್ ನೀವು ಖುಷಿನ ಅವರಲ್ಲಿ ನೋಡಿದಾಗ ನಿಮ್ಗೆ ಇನ್ನೂ ಖುಷಿ ಆಗುತ್ತೆ.
ಅದಕ್ಕೆ ಇಷ್ಟೊಂದೆಲ್ಲ ನಮ್ಮ ಅಣ್ಣ ಮಾತಾಡೋದು ಕಲ್ತಿದ್ದಾನೆ. ಮೈ ಗಾಡ್, ಸೊ ಕ್ಯೂಟ್. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವನ answer. So yes true guys, ಎಲ್ಲರ ಲೈಫು, ಹುಡುಗಿರ್ ಲೈಫು ಚೇಂಜ್ ಆಗುತ್ತೆ. ಅದು ನಮ್ಮ ಅದಕ್ಕೆ ಹತ್ರ ಬರೋಣ ಈಗ. ಸೊ ಅದಕ್ಕೆ ನಿಮ್ಮ ಮ್ಯಾರೇಜ್ ಲೈಫ್ ಹೆಂಗಿದೆ ಅದು ಕೇಳಿದರೆ. ಎಸ್.
ಸೊ ಅವ್ರು ಹೇಳ್ದಂಗೆ ತುಂಬ ಖುಷಿಯಾಗಿ ಚೆನ್ನಾಗಿದೆ. ಸೊ ಆ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು, ಜೊತೆಯಲ್ಲಿರೋದು, ಅದೇ ಒಂಥರ ಖುಷಿ. ಸೊ ಚೆನ್ನಾಗಿ ನಡೀತಿದೆ. ಸೊ ಸ್ಟ್ರೆಸ್ಸು ಆ ಥರದ್ದೆಲ್ಲ ಯಾವುದೂ ಇಲ್ಲ, ನೆಮ್ಮದಿಯಾಗಿದ್ದೀವಿ. ಯಾಕಂದರೆ ಅವ್ರು ತಗೋತಿದ್ದ ಸ್ಟ್ರೆಸ್ ಎಲ್ಲ. ಸೊ ನಾನು ಸ್ಟ್ರೆಸ್ ಫ್ರೀ ಆಗಿದ್ದೀನಿ.
ನಿಮಿಷ ಅಪ್ಪ
ಈಗ ಎಲ್ಲರೂ ಹೇಳ್ತಾರೆ ಹುಡುಗರ ಲೈಫ್ ಹಂಗೆ ಚೇಂಜ್ ಆಗುತ್ತೆ, ಹೆಂಗೆ ಚೇಂಜ್ ಆಗುತ್ತೆ ಅಂತ. ಹುಡುಗಿರ್ ಲೈಫು ಸಾಕಷ್ಟು ಚೇಂಜಸ್ ಆಗುತ್ತೆ. ಸೊ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ, like life changes of girls?
Life changes ಅಂದರೆ ಒಂಥರ ಖುಷಿಯಾಗಿ ಚೆನ್ನಾಗಿರುತ್ತೆ. ಬಟ್ ಇನ್ನೊಂದು ಏನಂದರೆ ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟೀಸ್ ಬರುತ್ತೆ.
ಹ್ಞೂ
ಸೊ ನಾವು ಒಬ್ಬರೇ ಇದ್ದಾಗ ನಾವು ಅಮ್ಮ ಮಾಡ್ಕೊಳ್ತಾರೆ ಅಂತ ಇರ್ತೀವಿ, ಅದಾದಮೇಲೆ ನಾವೇ ಬೆಳಗ್ಗೆ ಎದ್ದು ಮಾಡಬೇಕಲ್ಲ ಅನ್ನೋ ಯೋಚನೆ ಜಾಸ್ತಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಅದು ಒಂಥರ ಖುಷಿ, ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ನಾವೇ ಕುಕ್ ಮಾಡಿ ತಿನ್ನೋದು, ರೆಸ್ಪಾನ್ಸಿಬಿಲಿಟೀಸ್ ತೊಗೊಳ್ಳೋದು, ಡಿಸಿಷನ್ ತೊಗೊಳ್ಳೋದು ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಅಮ್ಮನ ಮನೇಲಿ
ಸೊ ಆ ಥರ ಚೇಂಜಸ್ ಆಗ್ತೀವಿ and for a good reason change ಆಗ್ತೀವಿ. ಸೊ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಸೊ ಹುಡುಗ ಆಗಲಿ ಹುಡುಗಿ ಆಗಲಿ ಎಲ್ಲರಿಗೂ ಕೂಡ ರೆಸ್ಪಾನ್ಸಿಬಿಲಿಟೀಸ್, ಲೈಫ್ ಚೇಂಜ್ ಆಗೇ ಆಗುತ್ತೆ ಮದುವೆ ಆದಮೇಲೆ. ಸೊ ಅದು ಎಲ್ಲದಕ್ಕೂ ಎಲ್ಲರೂ ರೆಡಿ ಇರಬೇಕು ಅಷ್ಟೇ. ನೆಕ್ಸ್ಟ್ ಅದಕ್ಕೆ ನಿಮ್ಮದು ಇಬ್ಬರಿಗೂ ಕೇಳಿರೋದು, ಇಬ್ಬರು ಆನ್ಸರ್ ಮಾಡಿ.
ಬರ್ಡ್
ಅದಕ್ಕೇನೋ ಹೇಳ್ತಾ ಇದ್ರಿ, ಸಾರಿ, ಏನೇನೋ ಹೇಳಿದ್ರಿ ಗರ್ಲ್ ಅಂತ, ಸಾರಿ.
ಇಲ್ಲ ಇಲ್ಲ ಇಲ್ಲ, ಬರ್ಡನ್ ಆಗಿ ತಗೋಬೇಡಿ, ಖುಷಿಯಿಂದ ಅಕ್ಸೆಪ್ಟ್ ಮಾಡಿ.
Yes, okay. Next question ಇಬ್ಬರಿಗೂ ಕೂಡ, ಅಣ್ಣ ಅದಕ್ಕೆ where do they stay?
ನಾವು ವೈಫೂರು.
ಬ್ಯಾಂಗ್ಳೂರ್, ಬ್ಯಾಂಗ್ಳೂರಲ್ಲಿದ್ದೀವಿ.
So ಬ್ಯಾಂಗ್ಳೂರಲ್ಲಿ, ಸಿನ್ಸ್ ಇಬ್ಬರು ಕೂಡ ವರ್ಕಿಂಗ್ ಇರೋದ್ರಿಂದ ಇಬ್ಬರು ಕೂಡ ಬ್ಯಾಂಗ್ಳೂರಲ್ಲಿ ಇರ್ತಾರೆ. ವೀಕೆಂಡ್ಸಲ್ಲಿ ಪಾಪ ಅವ್ರ ಟೈಮ್ ಎಲ್ಲ ಮಾಡಿಕೊಂಡು ನಮ್ಮೂರಿಗೆ ಬರ್ತಾ ಇರ್ತಾರೆ. ಸೊ ಎಸ್, ಅಷ್ಟೇ. ನೆಕ್ಸ್ಟ್ ಅದಕ್ಕೆಗೆ ಕ್ವಶನ್, ಅದಕ್ಕೆಗೆ ಸಿಬ್ಲಿಂಗ್ಸ್ ಇದ್ದಾರಾ?
ನಂಗೊಂದು ಅಕ್ಕ ಇದ್ದಾರೆ. ಸೊ ಒಬ್ಬರು ಅಕ್ಕ.
ಒಬ್ರಕ್ಕ. ಸೊ ನನ್ನ ಬ್ಲಾಗ್ಸಲ್ಲಿ ನೋಡಿರ್ತೀರ I guess, Sapna ಅಕ್ಕ ಅಂತ. She is also so friendly. ಅವರು ಯಾವತ್ತೂ ನಾನು ಅವ್ರನ್ನ ಫಸ್ಟ್ ಮೀಟ್ ಮಾಡಿದ್ದೀನಿ ಅಂತ ಎಲ್ಲ ಫೀಲೇ ಇಲ್ಲ. ಇವತ್ತು ನಾನು ಬೆಂಗ್ಳೂರಿಗೆ ಹೋದರೆ ಅವರು ಅಷ್ಟೇ ಚಂದ, ಲೈಕ್ ಒಂದು ಫುಲ್ ವೈಬೇ ಕ್ರಿಯೇಟ್ ಆಗೋಗ್ಬಿಡುತ್ತೆ ಗೈಸ್, ನಾವೆಲ್ಲ ಎಷ್ಟೋ ದಿನದಿಂದ ಪರಿಚಯ ಅನ್ನೋ ಥರ. ಸೊ ಸಚ್ ಅ ಕ್ಯೂಟ್ ಅಕ್ಕ ಅವರು ಕೂಡ, ಸಪ್ನಾ ಅಕ್ಕ ಅಂತ. ತೇಜು ಅದಕ್ಕೆ ಒಬ್ಬರು ಸಿಬ್ಲಿಂಗ್ಸ್ ಇದ್ದಾರೆ. ಎಸ್ ಗೈಸ್, ಇನ್ನೂ ಸಾಕಷ್ಟು ಕ್ವಶನ್ಸ್ ಇದೆ, ಬಟ್ ಮೇಜರ್ಲಿ ಈ ಕ್ವಶನ್ಸ್ನ ಸಖತ್ ಜನ ರಿಪೀಟ್ ಮಾಡಿದ್ರಿಂದ ಈ ಕ್ವಶನ್ಸ್ನ ಪಿಕ್ ಮಾಡಿದೆ. ಸೊ ಫೈನಲಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ತಿಲಕ್ ಅವರೇ?
ಅವ್ರಿಗೆ ಹೇಳಿ ಫಸ್ಟ್, ಅವ್ರು ಕೇಳಿ.
ತುಂಬ ರಿಪಿಟೇಟಿವ್ ಕ್ವಶನ್ಸ್ಗೆ ಇವತ್ತಿಗೆ ಒಂದು ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೂ ಜಾಸ್ತಿ ಕ್ವಶನ್ಸ್ ಇದ್ದರೆ ಮಿಲನ್ ಆನ್ಸರ್ ಮಾಡ್ತಾರೆ ಇನ್ಮೇಲೆ.
ಶ್ಯೂರ್ ಗೈಸ್, ಇನ್ನೇನು ಆಲ್ಮೋಸ್ಟ್ ಎಲ್ಲನೂ ಮೇಜರ್ ಮೇಜರಾಗಿ ಕವರ್ ಮಾಡಿದ್ದೀವಿ ಅಂತ ಅನಿಸುತ್ತೆ. ಆ್ಯಂಡ್ ಆಲ್ಸೋ ಎಲ್ಲರೂ ನನಗೆ ಕ್ವಶನ್ ಕೇಳ್ತಿದ್ರಿ, ನಿಮ್ಮ ಅಣ್ಣನ ಮದುವೆಗೆ ನೀನೇ ಯಾಕೆ ಅಷ್ಟೊಂದು ರೆಡಿ ಆಗಿದೆಯಾ ಅಂತ. ಸೊ ಗೈಸ್, ನೆಕ್ಸ್ಟ್ ಲಿಸ್ಟಲ್ಲಿರೋದು ನಾನೇ, ನನ್ನ ಮದುವೆನೇ. ಸೊ ಅಣ್ಣನ ಮದುವೆ ಅಂತಂದರೆ ಅದು ಬ್ರೈಡ್ ಸಿಸ್ಟರ್ ಆಗಿರಲಿ, ಗ್ರೂಮ್ ಸಿಸ್ಟರ್ ಆಗಿರಲಿ, ಅದು ಅದೇನೋ ಒಂಥರ ಎಮೋಷನ್. ಸೊ ಹಂಗಾಗಿ ಫುಲ್ ಗ್ರ್ಯಾಂಡಾಗಿ ರೆಡಿಯಾಗಿ ಫುಲ್ ಎಷ್ಟು ಎಂಜಾಯ್ ಮಾಡ್ಬೋದು ನಮ್ಮ ಅಣ್ಣನ ಮದುವೆಲಿ ಅಷ್ಟು ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಕಾಕ್ಟೇಲ್ ನೈಟ್, ಅದಕ್ಕೆ ನೀವು ಕಾಕ್ಟೇಲ್ ನೈಟ್ ಬಗ್ಗೆ ಹೇಳ್ಬೇಕನ್ಸುತ್ತೆ, ಪ್ಲೀಸ್ ಹೇಳಿ ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ.
ಕಾಕ್ಟೇಲ್ ನೈಟ್ ತುಂಬ ಚೆನ್ನಾಗಿತ್ತು. ಸೊ that next day ಬೀಗ್ರೂಟಕ್ಕೆ ಎದ್ದೊಳಕ್ಕೆ ಆಗ್ತಾ ಇರಲಿಲ್ಲ, ಚೆನ್ನಾಗಿತ್ತು.
ಅಣ್ಣ ಕಾಕ್ಟೇಲಲ್ಲಿ, ಅಣ್ಣ ನಿನ್ನ ಕಾಕ್ಟೇಲ್ಗೆ ಯಾವ ಔಟ್ಫಿಟ್ ಹಾಕಿದ್ದಿಲ್ಲ?
ಅದು ಯಾವುದೋ ಒಂದು
ಗುಚಿ.
ಗುಚಿ ಸ್ಪೆಲ್ಲಿಂಗ್ ಹೇಳು.
ನಾನು 5 ಲಕ್ಷ ಶರ್ಟು, 10 ಲಕ್ಷದ ಪ್ಯಾಂಟು, ಲೂಯಿ ವಿಟಾನ್ ಶ್ಯಾನಲ್
ಚಾನಲ್
ಶನಲ್
ತರಬೇಕಾ?
ತೋರ್ಸೋಣ ಇಲ್ಲಿಂದ.
ಇವತ್ತೇ ಫಸ್ಟ್ ಹಾಕಿರೋದು 5 ಲಕ್ಷದ್ದು.
ಗೈಸ್,
ವ್ಲಾಗಿಗೆ ಅಂತ ತಂದಿದ್ದು ಇವತ್ತು ಫ್ರೆಶ್ ಐಟಮ್ ಇದು, 5 ಲಕ್ಷ ಟ್ಯಾಗು ಕಿತ್ತಾಕ್ಬಿಟ್ಟೆ ಮರ್ತು.
ಸತೀಶ್ ಕ್ಯಾಡಬಮ್ನ ತುಂಬ ಇನ್ಸ್ಪಿರೇಷನ್ ಆಗಿ ತಗೊಂಡು ನಮ್ಮಣ್ಣ ಗುಚ್ಚಿ ಹಾಕಿದಂತೆ ಹೇಳ್ತಿದ್ದೀವಿ.
ಡಾಗ್ಸು ಆಚೆ ಇದೆ.
ನಾವು ಹೇಳ್ತಿದ್ದೀವಿ ಅಣ್ಣ ನೀಟಾಗಿ ರೆಡಿ ಆಗುವಂತ. ಅದಕ್ಕೆ ಎಲ್ಲ ನಾವೆಲ್ಲ ರೆಡಿಯಾಗಿ ಕೂತಿದ್ದೀವಿ. ಆಗ ಔಟ್ಫಿಟ್ ಹೋಗಿ ಹಾಕೊಂಬರ್ತಿದ್ದ ಗೈಸ್. ಅಂದರೆ ಬೇಗೂಟ ಟೆನ್ಷನ್ ಮಧ್ಯ, ಬಟ್ ಸ್ಟಿಲ್ ಡ್ಯಾನ್ಸ್ ಎಲ್ಲ ಮಾಡಿ ಒಂದು ರೇಂಜಿಗೆ ಸಖತ್ತಾಗಿ ಎಂಜಾಯ್, ಒಂದು ರೇಂಜ್ಗಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ಗೈಸ್, ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ ನನಗೂ ಲೈಕ್ ತುಂಬ ಖುಷಿ ಇತ್ತು ನಮ್ಮ ಅಣ್ಣ ಅದಕ್ಕೆ ಮದುವೆ ಹಿಂಗೆ ಆಗಬೇಕು ಅಂತ. ಅಷ್ಟೇ ಚೆನ್ನಾಗಾಯಿತು. ಸ್ಟಾರ್ಟಿಂಗ್ ಫ್ರಮ್ ಹೂ ಮುಡ್ಸೋ ಶಾಸ್ತ್ರ ಟು
ಸೊ 1 ಇಯರ್ ಮದುವೆ ಮಾಡಿದ್ವಿ.
First night.
No comments, no comments.
ನಾನು ನಿಜ ಆಗ್ತೀನಿ, ನಾನು ಕಟ್ ಮಾಡ್ತಿಲ್ಲ ಇದನ್ನ. ಸ್ಟಾರ್ಟಿಂಗ್ ಫ್ರಮ್ ಹೂ ಮುಡ್ಸೋ ಶಾಸ್ತ್ರ ಟು ಬೀಗ್ರೂಟ ಮುಗ್ದಾದ್ಮೇಲೆ ಕರೆದು ಕಳ್ಸೋದೆಲ್ಲ ಇರುತ್ತಲ್ಲ, ಅಲ್ಲಿ ತನಕನೂ ಕೂಡ ಚೆನ್ನಾಗಾಯಿತು. ಎಲ್ಲ ಗಾಡ್ ಬ್ಲೆಸ್ಸಿಂಗ್ಸ್. ನಮ್ಮ ಅಣ್ಣ ಅದಕ್ಕೆ ಜೊತೆ ಇನ್ನೂ ಸಾಕಷ್ಟು ವ್ಲಾಗ್ಸ್ಗಳು ಖಂಡಿತವಾಗ್ಲೂ ಬರುತ್ತೆ. ಯಾಕಂದರೆ ವ್ಲಾಗ್ ಕಂಟೆಂಟ್ಸ್ಗಳನ್ನ ಪ್ಲ್ಯಾನ್ ಮಾಡಿದ್ದೀವಿ. ಟು ಬಿ ಹಾನೆಸ್ಟ್, ಅದಕ್ಕೆ ಇನ್ನೊಂದು ತುಂಬ ಜನ ಕೇಳಿದರು ಏನಂದರೆ, ಲೈಕ್ ನಾವು ಈ ಥರ ಎಲ್ಲ ವ್ಲಾಗ್ಸ್ ವೀಡಿಯೋಸ್ ನಾನು ಮಾಡ್ತೀನಲ್ಲ, ಸೊ ನಿಮ್ಮ ಅದಕ್ಕೆ ಹೆಂಗೆ ಅಡ್ಜಸ್ಟ್ ಆದರು, ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡಿ.
ಇದು ಅದಕ್ಕೆ ಚಾನೆಲ್ ಅಟ್ಯಾಚ್ ಮಾಡಿ. ಅವ್ರದ್ದು 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಅವರು ಎಲ್ಲ ಮಾಡ್ತಾಯಿದ್ರು, ಬಟ್ ಅವರು ಮಾಡೋದು ಉರ್ದುಲಿ. ನೋಡಿ, ಯಾರು ಫಾಲೋ ಮಾಡೋರು.
ಉರ್ದುಲಿ ಅಂತೆ ಗೈಸ್.
ಹಾಂ, ಅವರು ಉರ್ದು ಸಾಂಗ್ ಎಲ್ಲ ಹೇಳ್ತಾರೆ, ಹೇಳಿ.
ಈ ವ್ಲಾಗ್ ಎಡಿಟ್ ಮಾಡಕ್ ನನಗೆ ಒಂದಿನ ಬೇಕು ಪಕ್ಕ, ಅಷ್ಟು ಕ್ವಾಟ್ಲೆ ಕೊಟ್ಟವ್ರೆ.
ಉರ್ದುದು ಒಂದು ಚಾನೆಲ್ ಇದೆ, ಅದಕ್ಕೆ ಹೋಗಿ ಜಾಯಿನ್ ಆಗಿ. 1 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ.
ಏನ್ ಪೇಜ್ ನೇಮ್ ಏನು ಹೇಳು?
ಪೇಜ್ ನೇಮ್ ಗೊತ್ತಿಲ್ಲ, ಹಂಗೆ ಫಾಲೋ ಮಾಡಿದೆ ಫಸ್ಟ್ ದಿನ. ಟ್ಯಾಗ್ ಅದು ಇದ್ರಲ್ಲಿ ಮಾಡಿ, ಅದು ಲಿಂಕಿಂಗ್ ಹಾಕೋದಿದ್ರೆ ಹಾಕಿ.
ಅವರೇ
ಅವ್ರು ಆಗಿಂದ ವೀಡಿಯೋದಲ್ಲೆಲ್ಲ ಮಾಡ್ತಾ ಇರ್ತಾರೆ ಮನೇಲಿ.
ಎಸ್, ಅದಕ್ಕೆ ಜೋಕ್ಸ್ ಅಪಾರ್ಟ್, ನೀವು ಹೇಳಿ ಅದಕ್ಕೆ. ಸೊ ನಿಮಗೆ ಹೆಂಗೆ ಅನಿಸ್ತು, ಲೈಕ್ ನಿಜ ಹೇಳಿ, ಫಸ್ಟು ಹೆಂಗೆ ಅನಿಸ್ತು ಆ್ಯಂಡ್ ಈಗ ಎಷ್ಟು ಕಂಫರ್ಟಬಲ್ ಆಗಿದ್ದೀರಾ ವಿಡಿಯೋಸ್ ಮುಂದೆ ಬರೋಕ್ಕೆ?
ಫಸ್ಟು ತುಂಬ ಕ್ಯಾಮ್ರಾ ಶೈ ಇದೆ. ಮೇ ಬಿ ಹೂ ಮುಡ್ಸೋ ಶಾಸ್ತ್ರ ದಿನ ಅಯ್ಯಯ್ಯೋ ಎಷ್ಟು ಹಿಂಗೆ ಹಿಂಗೆಲ್ಲ ಆಗ್ತಿದೆಯಲ್ಲಪ್ಪ ಅಂತ. ಬಟ್ ಆಮೇಲೆ ಆಮೇಲೆ ನೋಡ್ತಾ ನೋಡ್ತಾ ಏನು ವಿಯರ್ಡ್ ಅನಿಸ್ಲಿಲ್ಲ, ಚೆನ್ನಾಯ್ತು.
ಆ್ಯಕ್ಚುಲಿ ಹೌದು, ಪಾಪ ಅವ್ರಿಗೆ ಎಷ್ಟು ಅಡ್ಜಸ್ಟ್ ಆದರು ಅಂದರೆ, ನಿಜವಾಗ್ಲೂ ನಾನು ಯಾವುದೋ ಒಂದು ಶಾಸ್ತ್ರ ಟೈಮಲ್ಲಿ, ಹೂ ಮುಡ್ಸೋ ಶಾಸ್ತ್ರ ಟೈಮಲ್ಲಿ ನಾನು ಸ್ಟಾರ್ಟಿಂಗ್ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ನ. ಆಬ್ವಿಯಸ್ಲಿ ಯಾರಿಗೆ ಆದರೂ ಅನ್ಸೆ ಅನ್ಸುತ್ತೆ, ಯಾಕಂದರೆ ಕ್ಯಾಮ್ರಾ ರಿಲೇಟಬಲ್ ಇಲ್ಲ ಅಂತಂದರೆ ಆಬ್ವಿಯಸ್ಲಿ ಫೀಲ್ ಆಗುತ್ತೆ. ನನ್ನ ಫ್ಯಾಮಿಲಿಲೇ ಎಷ್ಟೊಂದು ಜನಕ್ಕೆ ಫೀಲ್ ಆಗುತ್ತೆ. ಶಾಸ್ತ್ರ ಆಗ್ತಾ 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 ನಾನು ಎಲ್ಲೋ ಒಂದ್ಸರಿ ಕ್ಲಿಪ್ಪಿಂಗ್ ತೆಗಿತಿರ್ಲಿಲ್ಲ, ಅವರೇ ಹೇಳ್ತಾ ಇದ್ರು ಕ್ಲಿಪ್ ಇದು ವಿಡಿಯೋ ಮಾಡ್ಕೊಳ್ಳವ ಅಂತ. ಸೊ ಅಷ್ಟು ಕಂಫರ್ಟಬಲ್ ಆಗಿದ್ರು. ನಮ್ಮ ಅಣ್ಣನ ಬಗ್ಗೆ ತಿಲಕ್.
ಅವ್ರದ್ದು ಹಾಸನ್ ಬಗ್ಗೆ ಒಂದು ಅಭಿಪ್ರಾಯಗಳು ಕೇಳಿ.
ಆಲ್ಸೋ ಎಸ್, ಅದಕ್ಕೆ ಆ್ಯಕ್ಚುಲಿ ನಮ್ಮ ಅದಕ್ಕೆ ಹಾಸನ್ ಇದೆ ಫಸ್ಟ್ ಟೈಮ್, ಲೈಕ್ ಮದುವೆ ಆದಮೇಲೆ ಇಷ್ಟು ಟೈಮ್ ಸ್ಪೆಂಡ್ ಮಾಡಿರೋದು ಎಲ್ಲ ಹಾಸನಲ್ಲಿ. ಸೊ ಅದಕ್ಕೆಗೆ Hassan is very very much new. So ಅದಕ್ಕೆ ನಮ್ಮ ಹಾಸನ್ ಬಗ್ಗೆ ಹೇಳಿ. ಅದಕ್ಕೆ ಹಾಸನ ಸೊಸೆ ಆಗಿದ್ದೀರ ಈಗ, ಸೊ ಅದ್ರ ಬಗ್ಗೆ ಹೇಳಿ.
ಕ್ಲೀನಾಗಿ ಹೇಳಿ.
ಹಾಂ, ಹೇಳಿ ಹೇಳಿ.
ಇದು 5 ಮಾರ್ಕ್ಸ್ ಕ್ವಶನ್ನು, ಆನ್ಸರ್ ಮಾಡಿ.
ಹಾಂ, ಹೇಳಿ ಅದಕ್ಕೆ.
ಹಾಸನ್ ತುಂಬ ಚೆನ್ನಾಗಿದೆ, ಪೀಸ್ ಆಗಿದೆ, ಖುಷಿ ಆಗುತ್ತೆ ಬರೋಕ್ಕೆ. ಬಟ್ ಅವರು ಓವರಾಗಿ ಆಡೋಷ್ಟೆಲ್ಲ ಏನಿಲ್ಲ ಅಂತ ಅಲ್ಲ, ತುಂಬ ಇದೆ, ಬಟ್ ಅವ್ರು ತುಂಬ ಓವರಾಗಿ ಆಡ್ತಾರೆ.
ಏನು ಓವರಾಗಿ ಆಡ್ತಾನೆ ಅದಕ್ಕೆ?
ನಮ್ಮ ಹಾಸನಲ್ಲಿ ಏನು ಬೇಕು
ಏನು ಬೇಕು ಎಲ್ಲ ಇದೆ.
ಹ್ಞೂ, ಏನಿಲ್ಲ ಹೇಳಿ, ಏನಿಲ್ಲ ಹೇಳ್ರಿ.
ಏನಿಲ್ಲ ಹೇಳಿ. ಸರಿ, ಈಗ ನಾನು ನಮ್ಮ ಅಣ್ಣನ ಟೀಮ್ ಅಪ್ ಆಗ್ತೀನಿ.
ಹಾಂ ಹೇಳ್ರಿ, ಏನಿಲ್ಲ ಹೇಳಿ ಕೇಳ್ರಿ.
ಹಾಂ ಹೇಳಿ ಅದಕ್ಕೆ. ನಮ್ಮ
ಹೇಳ್ತೀವಿ ಟೈಮ್ ಬಂದಾಗ.
ಒಂದು ಹಾಸನ ಬಗ್ಗೆ ಒಂದೆರಡು ಮಾತುಗಳು.
ಖುಷಿ ಇದೆ, ಚೆನ್ನಾಗಿದೆ, ಪೀಸಾಗಿದೆ.
ಹಾಂ
ಅದಕ್ಕೆ ವೀಕೆಂಡ್ ಟೈಮ್ ಮಾಡ್ಕೊಂಡು ಬರ್ತೀವಿ.
ಹ್ಞೂ
ಹಾಸನನ್ನ ಫಸ್ಟು ಯಾವುದೋ ಹಳ್ಳಿ ಅಂದ್ಕೊಂಡಿದ್ರು, ಬಂದು ನೋಡಿದ್ರೆ ಇದೇನ್ರಿ ಬೆಂಗಳೂರಿಗಿಂತ ಚೆನ್ನಾಗಿದೆ ಅಂದರು.
ಹ್ಞೂ ಹ್ಞೂ
ಅದೇ ಅಂದ್ಕೊಂಡೆ, ಹೆಂಗೆ ಇಂಥ ಸಖತ್ತಾಗಿರೋ ಹುಡುಗ ಹಾಸನ್ ಊರಿಗೆ ಹೋಗ್ಬಿಟ್ರು ಅಂತ.
ಹಾಂ
ಆಮೇಲೆ ಗೊತ್ತಾಯ್ತು ಹಾಸನ್ ಸಿಟಿ ಆಗಿದೆಯಲ್ಲ, ಸೊ ಅದಕ್ಕೆ ಹುಡುಗನೂ ಚೆನ್ನಾಗಿದೆ.
ಹಾಂ ಏನಂತ ಗೊತ್ತಾಯ್ತಾ? ಎಸ್, ಆ್ಯಕ್ಚುಲಿ ಆ್ಯಂಡ್ ಸ್ಪೆಷಲಿ ಪಾಪ ಇವ್ರ ಫ್ಯಾಮಿಲಿಗೆ ಇನ್ನೂ ಹಾಸನೆಲ್ಲ ವಸ್ತು ಅವರು ಸಿಕ್ಕಾಪಟ್ಟೆ ಇಷ್ಟಪಟ್ಟರು. ಆ್ಯಂಡ್ ನಮಗೂ ಖುಷಿ ಆಯಿತು, ಬ್ಯಾಂಗ್ಳೂರು ಹುಡುಗಿ ಹಾಸನ ಹುಡುಗ, ಬೆಂಗಳೂರು ಮನೆ ಮಗಳಿಂದ ಈಗ ಹಾಸನ್ ಸೊಸೆ ಆಗಿದ್ದಾರೆ ಗೈಸ್ ನಮ್ಮ ಅದಕ್ಕೆ. ಸೊ ನಮ್ಮ ಅಣ್ಣ ಅಂತೂ
ಇದೇ ಖುಷಿಗೆ ಇವತ್ತೊಂದು ಕಾಫಿ.
ನನಗಿಲ್ಲಿ 40 ನಿಮಿಷ ವೀಡಿಯೋ ಆಗಿರೋದು, ನೋಡ್ತೀನಿ ಅದು ಎಷ್ಟು ಎಡಿಟ್ ಮಾಡಿ ಹಾಕ್ಬೇಕಂತ.
Okay
okay, so end ಮಾಡೋಣವಾ?
ಎಸ್,
ಅದಕ್ಕೆ ನೀವು ಆಗ್ಲಿಂದ ತುಂಬ ಸ್ಟ್ರಿಕ್ಟಾಗಿ ಕೂತಿದ್ದು, ನಮ್ಮ ಅಣ್ಣ ಆಗ್ಲಿಂದ ಬರೀ ಜೋಕ್ಸಲ್ಲೇ ಕಳೆದ್ರು.
ನೋಡಿ ನೋಡಿ,
ಗೊತ್ತಾಯ್ತಾ? ನೋಡಿದ್ರ ಕೂರೋದ್ರಲ್ಲೇ ಗೊತ್ತಾಯ್ತಾ?
ವಿಡಿಯೋ ಹಾಕಿದ್ಮೇಲೆ ಹೇಳ್ತಾರೆ, ನಿಂಗೆ ಯಾರು ಹೇಳಿದ್ ನಂಗೆ ಕೂತಿರೋದು ಆಚೆ, ಅದಕ್ಕೆ ಆವಾಗಿದೆ.
ಬಿಹೈಂಡ್ the camera ಎಲ್ಲ ಫನ್ನಿ ಫನ್ನಿನೇ ಗೈಸ್.
ಸರಿ ಸರಿ ಸಾಕು, ಕೆಲ್ಸಗಳಿರ್ತವೆ ಮುಗಿಸಿ.
ಏನು ಕೆಲಸ ಕೇಳಿ.
ಏನು ಕೆಲಸ?
ಬೆಟ್ಟ ತಗೋಬೇಕು,
ಹಿಂಗೆಲ್ಲ ಹಿಡ್ಕೋಬೇಡ, ಹಿಂಗೆ ಮಾತಾಡು.
ಸೊಪ್ಪು ತರಕ್ಕೆ ಹೋಗ್ಬೇಕು.
ಯಾವ ಸೊಪ್ಪು?
ಅಲ್ಲಿ ಬೆಟ್ಟ ಇದೆ ಒಂದು, ಬೆಟ್ಟಕ್ಕೆ ಹೋಗಿ ತೋರಿಸಿ, ನಮ್ಮೂರ್ದು ಬೆಟ್ಟ ತೋರಿಸಿ.
ಸೀಗೆ ಗುಡ್ಡ ಬೆಟ್ಟ.
ಅಲ್ಲಿ ಅಣ್ಣ ಅವ್ರದ್ದು ರೂಮ್ ವ್ಯೂ ತೋರಿಸ್ತೀನಿ ತಡ್ರಿ ಗೈಸ್, ಸಗದಾಗಿದೆ ನಮ್ಮ ಅಣ್ಣವ್ರ ಬಾಲ್ಕನಿ ವ್ಯೂ.
ಹ್ಞೂ, ಅದೇ ಖುಷಿಗೆ ಇವತ್ತೊಂದು coffee.
ಹಾಂ, if you know you know.
ದಯವಿಟ್ಟು ಇದೆಲ್ಲ ಹಾಕ್ಬೇಡ.
ನಮ್ಮ ಅಣ್ಣ ಒಳ್ಳೆ ಎಂಟರ್ಟೈನರ್ ಗೈಸ್, ಒಳ್ಳೆ ಎಂಟರ್ಟೈನರ್. ಇವನ್ನೆಲ್ಲೋ ಇರಬೇಕಿತ್ತು, ಮಿಸ್ ಆಗಿ
ಮಿಸ್ ಆಗಿ ಸೆಕೆಂಡ್ ಫ್ಲೋರಲ್ಲಿ ಇದ್ದೀನಿ.
ಹಾಸನಲ್ಲಿದ್ದಾರೆ.
ಸೆಕೆಂಡ್ ಫ್ಲೋರ್ ನಮ್ಮ ಮನೇಲಿದ್ದಾನೆ.
ಹಾಸನಲ್ಲೇ ಇರಬೇಕಿದ್ದಿದ್ದು, ಅದಕ್ಕೆ ಹಾಸನಲ್ಲಿದ್ದೀನಿ.
ಆಲ್ಮೋಸ್ಟ್ ಈಗ 1 ಇಯರ್ ಆಯ್ತಲ್ಲ ನಾವೆಲ್ಲ ಮೀಟ್ ಮಾಡಿ ಆಲ್ಮೋಸ್ಟ್.
ಆಯ್ತು ಆಯ್ತು,
ಓ February we are guys, ಇದೇ ಟೈಮಲ್ಲಿ ನಾವು ನಮ್ಮ ಅದಕ್ಕೆಲ್ಲ ಮೀಟ್ ಮಾಡಿದ್ದು. ಸೊ 1 ಇಯರ್ ಆಯಿತು.
1 ಇಯರ್ ಆಯಿತು. ನನಗೆ 20 years ಥರ ಫೀಲ್ ಆಗ್ತದೆ. Feeling so overwhelming.
oh so what,
ಬೇಗ ನಂಗೊಂದು ಹುಡುಗ ಹುಡುಕ್ಬಿಡು ಆಯ್ತಾ?
ಓಕೆ,
ಎಂಥ ಹುಡುಗ ಹುಡುಕ್ತೀಯ ನಿನ್ನ ತಂಗಿಗೆ?
ಹುಡುಗ
ಅವ್ರು ರೆಡಿ ಇರಬೇಕು ಮಿಲನ ಮದುವೆ ಆಗೋಕ್ಕೆ.
ಹಾಂ, ನಿನ್ನ ಹ್ಯಾಂಡಲ್ ಮಾಡೋಕೆ ರೆಡಿ ಇದ್ದರೆ ಹುಡುಕ್ತೀವಿ.
ಯಾಕೆ
ಹ್ಯಾಂಡಲ್ ವಿತ್ ಕೇರ್.
ನನ್ನಂಥ ಒಳ್ಳೆ ಹುಡುಗಿನ ಮದುವೆ ಆಗ ಪುಣ್ಯ ಮಾಡಿರ್ಬೇಕು.
ಹುಡ್ಕೋಣ ಟೈಮ್ ಬಂದಾಗ.
ಗೈಸ್, ನನಗೆ ಅಪ್ಲಿಕೇಶನ್ ಹಾಕೋಕ್ಕಿಂತ ನಮ್ಮ ಅಣ್ಣಂಗೆ ಹಾಕ್ಬಿಡಿ, ಅವ್ನು ಅಪ್ರೂವ್ ಮಾಡಿದ್ರೆ ನಂದು ಅಪ್ರೂವ್. ಜೈ.
ಓಕೆ, ನೋಡ್ತೀನಿ.
ಹೇಳ್ತಾರೋ ಇಲ್ವೋ.
ಹಾಂ, ದಯವಿಟ್ಟು ಹುಡುಗನ ಮದುವೆ ಆಗಪ್ಪ ಸಾಕು.
ಓಕೆ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. ಆಲ್ಮೋಸ್ಟ್ ಜಾಸ್ತಿ ಆಯಿತು ವ್ಲಾಗು. I hope ನೀವೆಲ್ಲರೂ ಕೂಡ ಈ ವ್ಲಾಗ್ನ ಎಂಜಾಯ್ ಮಾಡಿದ್ರಿ ಅಂತ. ಕೆಲವೊಂದು ಫನ್ನಿ ಎಲಿಮೆಂಟ್ಸ್ ಇತ್ತು ಆ್ಯಂಡ್ ಕೆಲವೊಂದು ಸೀರಿಯಸ್ ಆನ್ಸರ್ಸ್ ಕೂಡ ಇತ್ತು. ಯಾ, ಅಷ್ಟೇ. ಯಾರೆಲ್ಲ ನಮ್ಮ ಫ್ಯಾಮಿಲೀಸ್ ಅವರೆಲ್ಲ ನೋಡ್ತಿದ್ದೀರಾ, ಅದಕ್ಕೆ ಫ್ಯಾಮಿಲಿಯವರೆಲ್ಲ ನೋಡ್ತಿದ್ದೀರಾ, ಎಲ್ಲರಿಗೂ ನಿಮಗೂ ಕೂಡ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀವಿ ಅಂತ ಹೇಳ್ತಾ ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀವಿ. ಇವರಿಬ್ಬರು ಕಾಣಿಸ್ಕೊಳ್ಳಿಲ್ಲ ಅಂದರೂ ನಾನು ಖಂಡಿತವಾಗ್ಲೂ ಕಾಣಿಸ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ಇವ್ರ ಜೊತೆನೇ ಕಂಟೆಂಟ್.
ನಾವು ಇನ್ನೊಂದು ವರ್ಷ ಆದ್ಮೇಲೆ ಕಾಣಿಸ್ಕೊಂತೀವಿ.
ಯಾಕೋ?
ನಮ್ದು ಅಷ್ಟೇ ವ್ಯಾಲಿಡಿಟಿ.
ಹೇಳಿದಾನೆ ಇದರಲ್ಲಿ ಹಾಫ್ ಪೇಮೆಂಟ್ ಇವನಿಗೆ ಅಂತೆ. ಬರೋದೇ ನನಗೆ ಬರೋದೇ 0.1. ನಿಂಗೆ ಆ 0.1ಅಲ್ಲಿ ಎಷ್ಟು ಕೊಡೋದಣ್ಣ?
0.05.
0.0. ಅದಕ್ಕೆ ನಿಮಗೆ
ಹ್ಞೂ, ಸರಿ ಸರಿ, ಎಂಡ್ ಮಾಡಿ, ಎಂಡ್ ಮಾಡಿ, ಟೈಮ್ ಆಯಿತು, ಮನೆ ಹೋಗ್ಬೇಕು.
ನಂಗೇನು ಬೇಡ.
ಮನೇಲೇ ಇದೆಯಾ ಕಣಪ್ಪ?
ಹಸು ಹಸು ಹಿಡ್ಕೊಂಬರ್ಬೇಕು.
ಬ್ಯಾಂಗ್ಳೂರ್.
ಓಕೆ ಗೈಸ್, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀವಿ. ಸೊ thanks for watching ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, much love, love you all, tata, bye bye, signing off.
Bye.
Bye.
Bye, thank you.